ನ್ಯಾಯಬೆಲೆಯಲ್ಲಿ ಅನ್ಯಾಯವಾದರೆ ಕಠಿಣ ಕ್ರಮ, ರೇಷನ್ ಅಂಗಡಿಕಾರರು ಸಿಕ್ಕಿಬಿದ್ದರೆ ಲೈಸೆನ್ಸ್ ರದ್ದು, ಖಡಕ್ ವಾರ್ನಿಂಗ್ ಕೊಟ್ಟ ಗ್ಯಾರಂಟಿ ಅಧ್ಯಕ್ಷೆ ಗೀತಾ ಥಾಂಶಿ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಪಡಿತರ ಅಂಗಡಿಕಾರರ ಮೇಲೆ ತಕರಾರು ಅರ್ಜಿಗಳು ಬರುತ್ತಿವೆ, ತೂಕದಲ್ಲೂ ಮೋಸವಾಗುತ್ತಿದೆ. ಪ್ರತಿ ಪಡಿತರದಾರರಿಂದ ಹಲವೆಡೆ ಹತ್ತು ರೂಪಾಯಿ, ಕೆಲವೆಡೆ ಇಪ್ಪತ್ತು ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ. ಸರ್ವರ್ ನೆಪ ಹೇಳಿ ನಾಗರಿಕರಿಗೆ ತೊಂದರೆ ಮಾಡುತ್ತಿದ್ದಾರೆ. ಮಹಿಳೆಯರಿಗೆ, ಅದರಲ್ಲೂ ಸುಂದರ ಹೆಣ್ಣು ಮಕ್ಕಳಿಗೆ ಕಿರಿಕಿರಿ ಮಾಡುವ ಪರಿಪಾಠ. ಯಾರಾದರೂ ಕೇಳಿದರೆ ಹೇಳಿದರೆ ಮಾನಸಿಕ ಹಿಂಸೆ ಕೊಡುತ್ತಿದ್ದಾರೆಂದು ಕೆಲವರು ತಮ್ಮ ಅಳಲನ್ನು ತೋಡಿಕೊಂಡ ದೃಶ್ಯವಿದು. ಇಂಥ ತಕರಾರುಗಳು, ಅಹವಾಲುಗಳು ಕೇಳಿ ಬಂದಿದ್ದು ಧಾರವಾಡ ಜಿಲ್ಲೆ ಎಪ್ಪತ್ನಾಲ್ಕು ಮತಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನದ ಸಭೆಯಲ್ಲಿ. ಇದನ್ನೆಲ್ಲ ಕೇಳಿದ ಅಧ್ಯಕ್ಷ ಗೀತಾ ಥಾಂಶಿ ಪಡಿತರ ಅಂಗಡಿಕಾರರ ಮತ್ತು ಹಾಜರಿದ್ದ ಆಹಾರ ಇಲಾಖೆ ಅಧಿಕಾರಿಗಳ ಮೇಲೆ ಹರಿಹಾಯ್ದರು. ಸರ್ಕಾರಿ ಅಧಿಕಾರಿಗಳು ಇರುವುದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕೆಲಸ ಮಾಡಲು, ಸಾರ್ವಜನಿಕರ ಸೇವೆ ಮಾಡಲು. ಮುಖ್ಯಮಂತ್ರಿ ಅನ್ನದಾತ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಅವಿರತ ಶ್ರಮದಿಂದ ಬಡವರಿಗೆ ಅನುಕೂಲವಾಗಲೆಂದು ಪಂಚ ಗ್ಯಾರಂಟಿ ಯೋಜನೆಗಳನ್ನು ತಂದಿದ್ದಾರೆ. ಬಡ ಜನತೆಯ ಶಾಪ ತೆಗೆದುಕೊಳ್ಳದೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸೇವೆ ಮಾಡಬೇಕೆಂದು ಪಡಿತರ ಅಂಗಡಿಕಾರರಿಗೆ ಮತ್ತು ಸರ್ಕಾರಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ಈ ಸಂದರ್ಭದಲ್ಲಿ ಅಧ್ಯಕ್ಷ ಗೀತಾ ಥಾಂಶಿ ಕೊಟ್ಟರು. ಪ್ರಶ್ನೋತ್ತರ ಸಮಯದಲ್ಲಿ ಒಂದು ನ್ಯಾಯಬೆಲೆ ಅಂಗಡಿಗೆ ಇರಬೇಕಾಗಿದ್ದ ಎಂಟುನೂರು ಪಡಿತರ ಚೀಟಿಗಳ ಬದಲಾಗಿ ಹದಿನೈದು ನೂರರಿಂದ ಎರಡು ಸಾವಿರವರೆಗೆ ಇರುವುದು ಬೆಳಕಿಗೆ ಬಂದವು. ಇದನ್ನು ಸರ್ಕಾರದ ಗಮನಕ್ಕೆ ಶೀಘ್ರವೇ ತರುತ್ತೇವೆ ಎಂದು ಗೀತಾ ಹೇಳಿದರು. ಧಾರವಾಡ ಮಹಾನಗರ ಪಾಲಿಕೆಯ ಸಭಾ ಕಚೇರಿಯಲ್ಲಿ ಕರೆದಿದ್ದ ಎಪ್ಪತ್ನಾಲ್ಕು ಮತಕ್ಷೇತ್ರದ ಪಡಿತರ ಅಂಗಡಿಕಾರರ ಸಭೆಯನ್ನು ಉದ್ದೇಶಿಸಿ ಅಧ್ಯಕ್ಷ ಗೀತಾ ಥಾಂಶಿ ಮಾತನಾಡಿದರು. ಕಾಂಗ್ರೆಸ್ ತಂದಿರುವ ಕಲ್ಯಾಣ ಯೋಜನೆಗಳು ಮಧ್ಯಮ ಮತ್ತು ಬಡಜನತೆಗಾಗಿ, ರಾಜಕೀಯ ಟೀಕೆ ಟಿಪ್ಪಣಿಗಳು ಆರೋಗ್ಯಕರವಾಗಲೆಂದು ವಿರೋಧಿಗಳಿಗೆ ಕಿವಿಮಾತು ಹೇಳಿದ ಥಾಂಶಿ, ದಯವಿಟ್ಟು ಬಡವರ ಕಲ್ಯಾಣಗಳಲ್ಲಿ ರಾಜಕೀಯ ಮಾಡಬೇಡಿ ಎಂದರು. ಆಹಾರ ಇಲಾಖೆ ಯಾವ ಯಾವ ಅಧಿಕಾರಿಗಳು ಏನೇನು ಗೈರ್ಕಾನೂನು ಕೆಲಸ ಮಾಡುತ್ತಿದ್ದಾರೆ ಎಲ್ಲವೂ ಆಧಾರ ಸಮೇತ ಗಮನಕ್ಕೆ ಬಂದಿದೆ. ಸೂಕ್ತ ಸಮಯ ನೋಡಿ ಪ್ರಹಾರ ಮಾಡಲಾಗುತ್ತದೆ ಎಂದು ಗೀತಾ ಪರೋಕ್ಷವಾಗಿ ಎಚ್ಚರಿಕೆ ನೀಡಿದರು. ಆಹಾರ ಇಲಾಖೆ ಅಧಿಕಾರಿಗಳನ್ನು, ನ್ಯಾಯಬೆಲೆ ಅಂಗಡಿಕಾರರನ್ನು ತರಾಟೆಗೆ ತೆಗೆದುಕೊಂಡ ಗ್ಯಾರಂಟಿ ಸದಸ್ಯರು. ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನದ ಸದಸ್ಯರಾದ ಗೌಸ್ ಖಾನ್ ನವಲೂರ್, ಮುತ್ತು ಬೆಳ್ಳಕ್ಕಿ, ಸಿದ್ದೇಶ್ವರ್ ಕಾರತ್ಕಟ್ಟಿ ಮಾತನಾಡಿ, ನ್ಯಾಯಬೆಲೆ ಅಂಗಡಿಗಳಲ್ಲಿ ಅನ್ಯಾಯ ಮಾಡುತ್ತಿರುವುದು ಬೆಳಕಿಗೆ ಬರುತ್ತಿವೆ ಎಂದು ಹೇಳಿದರು. ಆಹಾರ ಹಾಗೂ ನಾಗರಿಕ ಸರಬರಾಜು ಅಧಿಕಾರಿಗಳು ಕುಂಭಕರ್ಣ ನಿದ್ರೆಯಲ್ಲಿದ್ದಾರೆ. ಎಷ್ಟು ಅಂಗಡಿಗಳ ಮೇಲೆ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ, ಯಾವ ಯಾವ ನ್ಯಾಯಬೆಲೆ ಅಂಗಡಿಗಳ ಮೇಲೆ ಕ್ರಮ ಕೈಗೊಂಡಿದ್ದಾರೆಂದು ತಿಳಿಸಬೇಕೆಂದು ಪಟ್ಟು ಹಿಡಿದಾಗ ವಾತಾವರಣವನ್ನು ತಿಳಿಗೊಳಿಸಿದ ಅಧ್ಯಕ್ಷ ಗೀತಾ, ಇನ್ನು ಮುಂದೆ ಅನ್ಯಾಯ ಆಗದಂತೆ ಕ್ರಮ ವಹಿಸಿ ಎಂದು ಎಚ್ಚರಿಕೆ ನೀಡಿದರು. ಆಹಾರ ಇಲಾಖೆ ಅಧಿಕಾರಿಗಳನ್ನು, ನ್ಯಾಯಬೆಲೆ ಅಂಗಡಿಕಾರರನ್ನು ತರಾಟೆಗೆ ತೆಗೆದುಕೊಂಡ ಗ್ಯಾರಂಟಿ ಸದಸ್ಯರು. ಎಪ್ಪತ್ನಾಲ್ಕು ಮತಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನದ ಸದಸ್ಯರಾದ ಗೌಸ್ ಖಾನ್ ನವಲೂರ್, ಮುತ್ತು ಬೆಳ್ಳಕ್ಕಿ, ಸಿದ್ದೇಶ್ವರ್ ಕಾರದ್ಕಟ್ಟಿ ಮಾತನಾಡಿ, ನ್ಯಾಯಬೆಲೆ ಅಂಗಡಿಗಳಲ್ಲಿ ಅನ್ಯಾಯ ಮಾಡುತ್ತಿರುವುದು ಬೆಳಕಿಗೆ ಬರುತ್ತಿವೆ ಎಂದು ಹೇಳಿದರು. ಆಹಾರ ಹಾಗೂ ನಾಗರಿಕ ಸರಬರಾಜು ಅಧಿಕಾರಿಗಳು ಕುಂಭಕರ್ಣ ನಿದ್ರೆಯಲ್ಲಿದ್ದಾರೆ. ಎಷ್ಟು ಅಂಗಡಿಗಳ ಮೇಲೆ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ, ಯಾವ ಯಾವ ನ್ಯಾಯಬೆಲೆ ಅಂಗಡಿಗಳ ಮೇಲೆ ಕ್ರಮ ಕೈಗೊಂಡಿದ್ದಾರೆಂದು ತಿಳಿಸಬೇಕೆಂದು ಪಟ್ಟು ಹಿಡಿದಾಗ ವಾತಾವರಣವನ್ನು ತಿಳಿಗೊಳಿಸಿದ ಅಧ್ಯಕ್ಷ ಗೀತಾ ಥಾಂಶಿ ಇನ್ನು ಮುಂದೆ ಅನ್ಯಾಯ ಆಗದಂತೆ ಕ್ರಮ ವಹಿಸಿ ಎಂದು ಎಚ್ಚರಿಸಿದರು. ಸಭೆಯಲ್ಲಿ ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು. ಗ್ಯಾರಂಟಿ ಸದಸ್ಯರ ಮತ್ತು ನಾಗರಿಕರ ಪ್ರಶ್ನೆಗಳಿಗೆ ಉತ್ತರಿಸಿದ ಸಹಾಯಕ ನಿರ್ದೇಶಕರಾದ ಎಸ್ ಡಿ ಪಾಟೀಲ್ ಮತ್ತು ಸಮನ್ವಯ ಅಧಿಕಾರಿಗಳಾದ ಅರವಿಂದ್ ಜಮಖಂಡಿ ಪಡಿತರದಾರರ ಎಲ್ಲ ಗಂಭೀರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದರು. ಅರ್ಜಿದಾರರು ದೂರು ಕೊಟ್ಟರೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುತ್ತೇವೆ. ಅನ್ಯಾಯ ಗಮನಕ್ಕೆ ಬಂದಲ್ಲಿ ನ್ಯಾಯಬೆಲೆ ಅಂಗಡಿಕಾರರ ಮೇಲೆ ದಾಳಿ ಮಾಡಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ನವೀದ್ ಮುಲ್ಲಾ, ಲಕ್ಷ್ಮೀ ಗುತ್ತೆ, ಇರ್ಷಾದ್ ಬೈಕ್ದಾರ್, ತ್ರಿಶೀಲ ಹಳೆಬಸಪ್ಪನವರ್, ರಾಜು ಚಲವಾದಿ, ಬಸವಂತಪ್ಪ ಬೆಳ್ಳಕ್ಕಿ, ಕಾಂಚನಾ ಘಾಟ್ಕೆ, ಮುಮ್ತಾಜ್ ಹಾನಗಲ್ ಸೇರಿದಂತೆ ಎಪ್ಪತ್ನಾಲ್ಕು ಗ್ಯಾರಂಟಿ ಅನುಷ್ಠಾನದ ಸದಸ್ಯರು ಪಾಲ್ಗೊಂಡಿದ್ದರು. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ನಿನ್ನೆ ಮಹಾನಗರ ಪಾಲಿಕೆ ಧಾರವಾಡ ಕ ಕಚೇರಿಯಲ್ಲಿ ಕಚೇರಿ ಸಭಾಂಗಣದಲ್ಲಿ ನಡೆದಂಥ ಈ ಸಭೆಯಲ್ಲಿ ಏನೇನು ಅಹವಾಲುಗಳು ಕೇಳಿಬಂದವು, ಯಾರ್ಯಾರು ಏನೇನು ಮಾತನಾಡಿದರು, ಯಾರ್ಯಾರ ಮುಂದೆ ಗೊಂದಲಮಯ ವಾತಾವರಣ ಸೃಷ್ಟಿಯಾಯಿತು, ಯಾರ್ಯಾರಿಗೆ ಜಟಾಪಟಿ ನಡೆಯಿತು, ಅಧ್ಯಕ್ಷ ಗೀತಾ ತಾಂಶಿ ಅದನ್ನು ಹೇಗೆ ಸಂಭಾಳಿಸಿದರು, ಅಧಿಕಾರಿಗಳ ಮೇಲೆ ಯಾವ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೇವೆ ಅಂತ ನೇರವಾಗಿ ಎಚ್ಚರಿಕೆ ನೀಡಿದರು ಅನ್ನೋದನ್ನು ಅವರ ಬಾಯಿಂದಲೇ ಅವರ ಬಾಯಿಂದಲೇ ಕೇಳೋಣ ಬನ್ನಿ. ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನಾನು ನಿಮ್ಮನ್ನು ನೇರವಾಗಿ ಕರೆದುಕೊಂಡು ಹೋಗ್ತಾ ಇದ್ದೀನಿ. All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನಲ್ದೊಂದಿಗೆ ಸದಾ ಲಿಂಕ್ನಲ್ಲಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ತಿಳಿಸಿ. ನಾವು ನಿಮಗೆ ಸರ್ಕಾರವಾಗಲಿ ಅಥವಾ ರಾಜಕಾರಣಿವಾಗಲಿ ಎಲ್ಲ ರೀತಿಯ ಎಲ್ಲ ಬಗೆ ಬಗೆಯ ಸುದ್ದಿಗಳನ್ನು ನಾವು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರ್ತೀವಿ. ನಾನು ಗುರುರಾಜ್. ಬನ್ನಿ ಹಾಗಾದ್ರೆ ನೇರವಾಗಿ ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ.
ಹೋಗ್ಬೇಡ್ರಿ, ಯಾಕಂದ್ರ ನಿಮ್ಮ ಮೇಲೆ ಕಂಪ್ಲೇಂಟ್ ಬರ್ದೆ ನಾವ್ ಇಲ್ಲಿ ಮಾತಾಡಂಗಿಲ್ಲ. ಇವತ್ ನಾನು ಒಂದು ವರ್ಷ ನಮ್ ಗ್ಯಾರಂಟಿ ಕಮಿಟಿ ಆಗಿ ಒಂದು ವರ್ಷದ ಮೇಲಾಯ್ತು. ನಾನು ಇದುವರೆಗೂ ಯಾವ ನ್ಯಾಯಬೆಲೆ ಅಂಗಡಿಯವರಿಗೂ ನಾನು ಮೀಟಿಂಗ್ ತಗೊಂಡಿಲ್ಲ. ಯಾಕಂದ್ರ ಬರ್ತಾ ಬರ್ತಾ ಜನರದ್ದು ಕಂಪ್ಲೇಂಟ್ಸ್ ಬಹಳ ಆದವು ನಮ್ಮ ಹತ್ರ. ಗ್ಯಾರಂಟಿ ಕಮಿಟಿಯವ್ರಿಗೆ ಬಂದವ್ರು ಹೇಳಕತ್ರು, ನೀವು ಸುಧಾರಿಸ್ಕೊಂತೀರಿ ಅಂತ ಹೇಳಿ ನಾವು ಇಷ್ಟ ದಿನ ಸುಮ್ನಿದ್ವಿ. ನಾವು ಪಾಟೀಲ್ ಅವ್ರಿಗೆ ಹೇಳ್ತಿದ್ವಿ, ಅವ್ರ ಮೂಲಕ ಎಲ್ಲ ಹೇಳ್ತಿದ್ವಿ. ಬಟ್ ಇದೇನ್ ಕಡಿಮೆ ಆಗ್ತಿಲ್ಲ, ಡೇ ಬೈ ಡೇ ಜಾಸ್ತಿನ ಆಗ್ಕೊಂತ ಹೋಗ್ತೈತಿ. ಅದಕ್ಕೆ ಎಲ್ರಿಗೂ ಸೇರಿಸಿ ಒಂದ್ ಮೀಟಿಂಗ್ ಮಾಡೋಣ ಅಂತ ಹೇಳಿ ನಾವು ಮಾಡಾಕತ್ತೀವಿ. ನೀವು ಜನರಿಗೆ ತಲುಪಿಸುವಂತ ಕೆಲಸ, ಒಂದು ಹೊಟ್ಟಿಗೆ ಊಟ ಹಾಕ್ ಕೊಡಾಕತ್ತೀರಿ ಅಂದ್ರ ಅದು ಸರ್ಕಾರದಿಂದ. ನಾವು ನೀವು ನೀವೆಲ್ಲರೂ ಸರ್ಕಾರದ ಮರ್ಜಿಯಾಗದಿರಿ. ನಾವು ಜನರಿಗೆ ತಪ್ಪು ಮಾಹಿತಿ ಹೋಗದೆ ಇರೋಂಗೆ ನಾವು ಅವ್ರಿಗೆ ಹೇಳ್ಬೇಕು. ನೀವು ಎಲ್ಲ ನ್ಯಾಯಬೆಲೆ ಅಂಗಡಿಯವರು, ಇವತ್ತಿನ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರ ಇರ್ಬೋದು, ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ಇರ್ಬೋದು, ನಮ್ಮ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾರ್ಗದರ್ಶನದೊಳಗ ನಮ್ ಕರ್ನಾಟಕದೊಳಗ ಯಾವ ಬಡ ಕಟ್ಟ ಕಡೆಯ ವ್ಯಕ್ತಿನೂ ಹಸಿವಿನಿಂದ ಬಾಳ ಬಳಲ್ಬಾರ್ದು ಅನ್ನೋ ದೃಷ್ಟಿಗೆ ಏನ್ ಮಾಡ್ತಾರ, ಹತ್ತು ಕೆಜಿ ಅಕ್ಕಿ, ಮೊದ್ಲು ಐದು ಕೆಜಿ ಅಕ್ಕಿ ಕೊಡ್ತಿದ್ರು, ದುಡ್ಡು ಕೊಡ್ತಿದ್ರು, ಬೇಡ ಎಷ್ಟೋ ಮಂದಿಗೆ ಸಾಕಾಗಲ್ಲ ಅಂತ ಹೇಳಿ ಇವತ್ತು ನಮ್ಮ ಸರ್ಕಾರ ಹತ್ತು ಕೆಜಿ ಅಕ್ಕಿನ ಮಾಡೈತಿ. ಅದನ್ನ ಬಡವರಿಗೆ ತಲುಪಿಸುವಂತ ಕೆಲ್ಸ ನೀವಿರ್ಬೇಕು. ಇಲ್ಲಿ ದೇವ್ರು ಮತ್ತೆ ಭಕ್ತರು ಮತ್ತೆ ಪೂಜಾರಿ ಹೆಂಗ ಕೊಂಡಿ ತರ ಕೆಲಸ ಮಾಡ್ತಾರ, ಆ ರೀತಿ ನೀವು ಎಲ್ಲಾ ಅಂಗಡಿಕಾರರು ಮಾಡ್ಬೇಕು. ಅವ್ರಿಗೆ ತೊಂದ್ರೆ ಕೊಡೋಂತ ಕೆಲಸ ಮಾಡ್ಬೇಡ್ರಿ ದಯವಿಟ್ಟು. ಯಾಕಂದ್ರೆ ಕಂಪ್ಲೇಂಟ್ಸ್ ಬಹಳ ಬರ್ತಾವು. ನನ್ ನನ್ ಕಡೆ ಕಂಪ್ಲೇಂಟ್ಸ್ ಅದಾವ ಎಲ್ಲ, ಯಾವ್ಯಾವ ಅಂಗಡಿ ಏನೇನ್ ಮಾಡ್ತೈತಿ. ನಾ ಹಂಗಂತೇಳಿ ಈ ಒಂದು ಹುಬ್ಳಿ ಒಂದ್ ಧಾರವಾಡ ವಾರ್ಡ್ನಲ್ಲಿರೋ ನಲವತ್ತೈದು ನ್ಯಾಯಬೆಲೆ ಅಂಗಡಿ ಹಂಗ ಮಾಡ್ತಾರ ಅಂತ ನಾನು ಹೇಳಾಕತ್ತಿಲ್ಲ. ಕೆಲವೊಬ್ರು ಜೆನ್ಯೂನ್ ಆಗಿ ಕೊಡ್ತಾರ, ಒಳ್ಳೆಯವರು ಇದಾರೆ, ಜನರಿಗೆ ಸ್ಪಂದನೆ ಮಾಡ್ತಾರ. ಆದ್ರೆ ಇನ್ನು ಉಳಿದವರು ನಿಮ್ಗ ನಿಮ್ಮ ಆತ್ಮಕ್ ಗೊತ್ತು, ನಿಮ್ ಮನ್ಸಿಗೆ ಗೊತ್ತು, ನೀವ್ ಯಾರ್ ಮಾಡತ್ತೀರಿ ಇದನ್ನ. ಅದು ನನ್ಗ್ ಗೊತ್ತೈತಿ, ನಾನ್ ಫೈಂಡ್ ಔಟ್ ಮಾಡ್ಕೊಂಡಿನಿ ಯಾವ್ಯಾವ ಅಂಗಡಿಗಳು ಯಾವ್ಯಾವ ರೀತಿ ವಸೂಲಿ ಮಾಡ್ತದ ರೊಕ್ಕ. ಇವನ್ ನನ್ ಕಡೆ ಪ್ರೂಫು ಐತಿ. ನಾನ್ ಈ ಮೀಟಿಂಗ್ ತಗೊಂಡಿರೋ ಉದ್ದೇಶ ಇದು ಕಂಟಿನ್ಯೂ ಆಗ್ಬಾರ್ದು. ಇದೊಂದ್ಸರಿ ನಾನು ವಾರ್ನ್ ಕೊಡ್ತೀನಿ, ಇದು ಕಂಟಿನ್ಯೂ ಆಯ್ತು ಅಂತ ಹೇಳಿದ್ರೆ ನಾನ್ ಹಂಡ್ರೆಡ್ ಪರ್ಸೆಂಟ್ ವಿತೌಟ್ ಡೌಟ್ ನಾನ್ ಸೀಸ್ ಮಾಡಿಸ್ತೀನಿ ಅಂಗಡಿ. ಜನರಿಗೆ, ನಮ್ಮ ಸರ್ಕಾರದಿಂದ ಜನರಿಗೆ ಯಾವುದೇ ತರದ ತೊಂದರೆ ಆಗಬಾರ್ದು. ಇದು ಒಂದು ನಮ್ದು ನನ್ ಕಡೆಯಿಂದ ಒಂದು ನಿಮ್ಗೆ ಏನ್ ಅನ್ಕೊಂತೀರೋ ನೀವು ಅದನ್ನ ಒಟ್ಟು ಕರೆಕ್ಟ್ ಆಗಿ ಜನರಿಗೆ ರೀಚ್ ಆಗ್ಬೇಕು ಅಷ್ಟೇ. ಆ ತರ ಏನಾರ ಆಯ್ತಂದ್ರೆ ಡೈರೆಕ್ಟ್ ಆಗಿ ನಾನು ಏನ್ ಆಕ್ಷನ್ ತಗೋಬೇಕು ಅದನ್ನ ತಗೊಂತೀನಿ. ಇನ್ನು ಎರಡನೇದಾಗಿ, ಈಗ ಜನರದ್ ಮುಗೀತು, ಈಗ ನಿಮ್ದಂತ ಬಂದಾಗ ನಿಮ್ದು ಕೆಲವೊಂದು ಸಮಸ್ಯೆಗಳು ಇರ್ತಾವ, ನಾ ಇಲ್ಲ ಅಂತ ಹೇಳಂಗಿಲ್ಲ. ನ್ಯಾಯಬೆಲೆ ಅಂಗಡಿಕಾರರಿಗೂ ಕೆಲವೊಂದು ಸಮಸ್ಯೆಗಳು ಇರ್ತಾವು. ನಿಮ್ದು ಏನೇ ಸಮಸ್ಯೆಗಳು ಇದ್ರೂನು ಅದನ್ನ ನನ್ ಗಮನಕ್ಕೆ ತಗೊಂಬರ್ರಿ. ನಾ ಅದನ್ನ ನಮ್ಮ ಉಸ್- ಉಸ್ತುವಾರಿ ಸಚಿವರದಾರ ಅವ್ರ ಗಮನಕ್ಕೆ ತರ್ತೀನಿ, ಸರ್ಕಾರದ ಗಮನಕ್ಕೆ ತರ್ತೀನಿ. ನಿಮ್ಗೆ ಏನೇ ಒಂದು ತೊಂದರೆ ಇದ್ರು ಅದನ್ನ ಸಾಲ್ವ್ ಮಾಡೋಣ. ನಾವ್ ಒಂದೇ ದೃಷ್ಟಿಯಿಂದ ಮಾತಾಡ್ತಾ ಇಲ್ಲ, ನೀವು ಜನರ ಪರವಾಗಿ ಇರ್ರಿ, ನಾವು ನಿಮ್ ಪರವಾಗಿ ಇರ್ತೀವಿ. ಸರ್ಕಾರಕ್ಕೆ ಒಳ್ಳೆ ಹೆಸರು ತಗೊಂಬರ್ರಿ, ಕೆಟ್ಟ ಹೆಸರು ತರಬೇಡ್ರಿ, ಇಷ್ಟೇ ನಾನು ಹೇಳೋದು. ಸಪೋಸ್ ಏನಾದ್ರೂ ನೆಕ್ಸ್ಟ್ ನಂಗೆ ಆ ತರ ಕಂಡು ಬಂತು ಅಂತ ಹೇಳಿದ್ರೆ ನಾನ್ ಸೀದಾ ಆಕ್ಷನ್ ತಗೊಂತೀನಿ. ಆಮೇಲೆ ಎಲ್ರು ಕಂಪಲ್ಸರಿ ಇವತ್ತು ಬರ್ದೇ ಇರು ಬರ್ದೇ ಇರೋರಿಗೆ ಇನ್ಫಾರ್ಮ್ ಮಾಡ್ರಿ ಪಾಟೀಲ್ ಸರ್, ನೀವು ಬೋರ್ಡ್ ಕಂಪಲ್ಸರಿ ಹಾಕ್ಬೇಕು. ವಿತ್ ಇನ್ ಟೂ ಡೇಸ್ ಒಳಗ ಪ್ರತಿ ಒಂದು ರೇಷನ್ ಅಂಗಡಿ ಎದುರುಗಡೆ ಗ್ಯಾರಂಟಿ ಕಮಿಟಿ ಸದಸ್ಯರು ಫೋನ್ ನಂಬರ್ ಇರೋಂತಹ ಅವ್ರ ಕಡೆ ಐತದು, ಅದ್ ಪ್ರಿಂಟ್ ತಗೊಳ್ರಿ. ಪ್ರತಿ ಒಂದು ರೇಷನ್ ಅಂಗಡಿ ಎದುರುಗಡೆ ಗ್ಯಾರಂಟಿ ಕಮಿಟಿಯ ಬೋರ್ಡ್ ಇರಬೇಕು. ವಿತ್ ಇನ್ ಟೂ ಡೇಸ್ ಒಳಗ ನಾವು ಒಂದ್ ರೌಂಡ್ ಬಂದ್ ಹೋಗ್ತೀವಿ. ಎಲ್ಲ ಸ- ನಿಮ್ಗೆ ಹೇಳ್ಬಿಟ್ಟು ಇನ್ಫಾರ್ಮ್ ಮಾಡಿ ನಾವು ಬರಂಗಿಲ್ಲ, ನಾವು ಬರ್ತೀವಿ. ಎರಡು ದಿನದಾಗ ಎಲ್ಲ ಬೋರ್ಡ್ ರೆಡಿ ಆಗಿರ್ಬೇಕು. ಇವತ್ ಯಾರು ಬಂದಿಲ್ಲ ಪ್ರೊಸೀಡಿಂಗ್ಸ್ ಒಳಗ ಅವ್ರದ್ದು ಇದು ಮಾಡ್ಕೊಡ್ರಿ, ಅವ್ರಿಗೆ ನೋಟಿಸ್ ಕಳ್ಸೋಣ ನಾವು.
ಸರಿ.
ಆಮೇಲೆ ಇಲ್ಲಿ ಕಾರ್ಡಿಂದು ಹತ್ತು ರೂಪಾಯಿ ತಗೊಂತೀರಿ ಅಂತಾನೂ ಗೊತ್ತು. ಆಮೇಲೆ ಟೈಮಿಂಗು ನೀವು ಇಲ್ಲಿ ಹೇಳಿದ ಪ್ರಕಾರ ಟೈಮಿಂಗ್ ನೀವು ತೆಗಿಯಂಗಿಲ್ಲ ಅಂತಾನೂ ಗೊತ್ತು. ಎಲ್ಲದೂ ಗೊತ್ತು. ಮೀಟಿಂಗ್ ಒಳಗೇನು ಬಂದು ನೀವು ಎಲ್ಲ ಹೇಳಿರಿ, ಹಂಗ ಇರಂಗಿಲ್ಲ ಅಲ್ಲಿ. ಯಾಕಂದ್ರೆ ಪ್ರಾಕ್ಟಿಕಲಿ ನೋಡಿದಾಗ ಜನರ ಕಡೆಯಿಂದ ನಮ್ಗೆ ಕಂಪ್ಲೇಂಟ್ ಬಂದಿರ್ತಾವು. ನಾವಿಷ್ಟೆಲ್ಲ ನೀವು ಪ್ರಶ್ನೆ ಮಾಡ್ತಾ ಇದೀವಿ ಅಂದ್ರೆ ನಾವು ಹುಟ್ಟಿಸ್ಕೊಂಡ್ ಮಾಡ್ತಾ ಇಲ್ಲ.
ಇಲ್ಲ, ಇವ್ರು ಕುಂಟಲ್ಲಿ ಹತ್ತು ರೂಪಾಯಿ ತಗೋತಾರ. ಹಾ, ಆಮ್ಯಾಗ ಅದನ್ನ ಸೂಪ್ ಮಾರಿದ್ನಿ ಸುಳ್ಳ.
ಅದು ಕಂಪಲ್ಸರಿ ತಗೊಳಕ ಬೇಕ್ರಿ ಮೇಡಮ್.
ಕಂಪಲ್ಸರಿ ತಗೋಬೇಕು. ಇದು ಇವ್ರಿಗೆ ಯಾವ್ದು ರೂಲ್ಸ್ ಐತಿ ಯಾಕೆ ಕೊಡ್ಬೇಕಂತ ಹೇಳಿ? ಹಾ, ಹತ್ತು ರೂಪಾಯಿ ತಗೋಬೇಕಂತ ರೂಲ್ಸ್ ಐತಿ. ಎಷ್ಟು ಮಂದಿ ತಗೋತೀರಿ ಇಲ್ಲಿ ಇಷ್ಟ ಅಂಗಡಿ? ಕೇಳ್ರಿ ಅವ್ರಿಗೆ, ಕೇಳ್ರಿ.
ಈಗ ನಿಮ್ಮ ಏನೇನ್ ಕಂಪ್ಲೇಂಟ್ಸ್ ಅದಾವ ಹೇಳ್ರಿ. ನೆಕ್ಸ್ಟ್ ಯಾರ ಮೆಂಬರ್ಸ್ ಇದ್ರೆ ಕಂಪ್ಲೇಂಟ್ಸ್ ಕೇಳೋಣ. ಲಾಸ್ಟ್ ಕನ್ಕ್ಲೂಷನ್ ಅವ್ರದ್ದು ಏನೈತಿ ನಾವು ಕೇಳೋಣ ಅಂತ. ಹ್ಮ್ ಯಾಕಂದ್ರೆ ನಮ್ಮ ಪ್ರಶ್ನೆಗಳು ಕೇಳೋಣ ಫಸ್ಟ್ ನಾವು.
ಇದಾತ ಮೂರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ನಿಮ್ಗೆ ಬೋರ್ಡ್ ಹಾಕಿಸ್ರಿ ಅಂತ ಹೇಳಿವಿ ನಾವು. ಮೂರು ತಿಂಗಳಾದ್ರೂ ಇನ್ನೂ ಒಂದು ನಾಲ್ಕೈದು ಮಂದಿ ಕೈ ಎತ್ತಾರೆ, ಉಳಿದವ್ರು ಯಾರೂ ಇಲ್ಲ.
ಈಗ ಆಯ್ತು, ಈಗ ಅದನ್ನ ಹೇಳಿ ನಾನೀಗ ನೆಕ್ಸ್ಟ್ ಟೂ ಡೇಸ್ ಒಳಗೆ.
ಅದಕ್ಕೆ ಹುಬ್ಳಿಯವ್ರು ಎಷ್ಟು ಬಂದಿದ್ದೀರಿ? ಯಾರಿಗೆ ಇಡ್ಬೇಕ್ರಿ?
ಗ್ರೂಪ್ನಾಗ ಅಲ್ಲ, ಗ್ರೂಪ್ನಾಗ ಹಾಕ್ಬೇಕಿತ್ತು ಅವ್ರು.
ಯಾರಿಗೆ ಇಡ್ಬೇಕು ನಾವು?
ಅಲ್ಲ, ಗ್ರೂಪ್ನಾಗ ಹಾಕ್ಬೇಕಿತ್ತು, ಗೊತ್ತಾಕೈತಿ.
ಹುಬ್ಳಿಯವ್ರು ಒಬ್ಬರು ಸರ್.
ಅಲ್ಲಿ ಈಗ ಯಾರಿಗೆ ಈಗ ಒಬ್ರು ಬಂದಾರ ಅವರು ಹುಬ್ಳಿಯವರು. ಅವ್ರು ಅವ್ರ ಮೇಡಮ್ ಯಾಕೆ ಬರ್ಲಿಲ್ಲ? ಸಂಬಂಧಪಟ್ಟ ಮೇಡಮ್ ಯಾಕೆ ಬರ್ಲಿಲ್ಲ? ತಮ್ಮ ಬಿದ್ದು ಮುಚ್ಕೊಳಕ್ ಬರ್ಲಿಲ್ಲ? ತಾವು ಮಾಡಿದ ಹಲ್ಕಟ್ಟಿಗೆ ಮುಚ್ಕೊಳಕ್ ಬರ್ಲಿಲ್ಲ ಅವ್ರ? ಎರಡ್ ಸಲ ಮೆತ್ತಗಾಗಿ ಮಾತಾಡಿ ಹೇಳಿದ್ವಿ ನಿಮ್ಗೆ ನಾವು. ಎಷ್ಟು ಮಂದಿ ಬೋರ್ಡ್ ಹಾಕ್ಯಾರ ಕೇಳ್ರಿ ಅವ್ರಿಗೆ. ಸುಳ್ಳ ಕೈ ಎತ್ತಬೇಡ್ರಿ, ಸುಳ್ಳ ಕೈ ಎತ್ತಬೇಡ್ರಿ.
ವಾರ್ಡ್ ಇಪ್ಪತ್ತೆರಡು ತನಕ ಅಷ್ಟೇ ಐತಿ. ಹೋದ ತಿಂಗಳು ಏನು ಕೊಟ್ಟರೆ ಅಷ್ಟೇ ಐತಿ. ಮುಂದಿನ ಹುಬ್ಳಿ
ಎಷ್ಟು ಸಲ ಹೇಳಿ ನಿಮ್ಗೆ ನಾವು? ಹಾ, ಧಾರವಾಡದವ್ರು ಇಷ್ಟು ಬಂದಿದ್ದಾರೆ, ನೀವು ಹುಬ್ಳಿಯವ್ರು ಒಬ್ಬರೇ ಬಂದಾರ ಅವ್ರು.
ಹದಿನಾಲ್ಕು ಅಂಗಡಿ ಅವ್ರದಾರ ಹುಬ್ಳಿ, ಹದಿನಾಲ್ಕು ಅಂಗಡಿ ಅದಾವ.
ಹುಬ್ಳಿ ಒಳಗ ಹದಿನಾಲ್ಕು ಅಂಗಡಿ ರೇಷನ್ ಅಂಗಡಿ.
ಹುಬ್ಳಿಯವ್ರು ಸಂಬಂಧಪಟ್ಟವ್ರಿಲ್ಲ, ನೀವು ಧಾರವಾಡ ಸಂಬಂಧಪಟ್ಟವ್ರು ಇದಾರೆ. ಹುಬ್ಳಿಯವ್ರು ಸಂಬಂಧಪಟ್ಟವ್ರಿಗೆ ನೀವು ಹೇಳಂತ ಹೇಳಿದ್ವಿ ನಾವು.
ಅಲ್ಲಿ ಹೇಳೈತ್ರಿ, ಹೇಳಿದ್ರೆ ಮತ್ತೆ
ಹಾ, ಮತ್ತೆ ಅಂತ ನಾವು ಅಷ್ಟೇ ಹೇಳ್ಕೊಂಡಿವಿ ನಮ್ಗೆ ಹತ್ತು ಸಲ.
ಹುಬ್ಳಿ ಅಂಗಡಿ ಲಿಸ್ಟ್ ಕೊಟ್ಟಿಲ್ಲ ಅವ್ರು. ಅಟ್ಲೀಸ್ಟ್ ಕಳಿಸ್ಬೋದಲ್ಲ ಪ್ರಿಂಟಿಗೆ? ಈಗ ಕೊಡ್ರಿ, ಈಗ ಕೊಡ್ರಿ ನಮ್ಗೆ. ವಾಟ್ಸಪ್ ಕಳ್ಸಾರಿ ಅದು ಹಾರ್ಡ್ ಕಾಪಿ
ಹುಬ್ಳಿ ಯಾರು ಇಲ್ಲ.
ಹುಬ್ಳಿಯವ್ರು ಯಾರು ಇಲ್ಲ.
ಅಲ್ಲ ನಿಮ್ಮ.
ಎಲ್ಲಾರು ಹೇಳ್ರಿ. ಈಗ ಈಗ ಇದು ಮಾಡೋದ್ ಬೇಡ, ಡಿಸ್ಕಷನ್ ಮಾಡೋದ್ ಬೇಡ. ಆಮೇಲೆ ಅವ್ರದ್ದು ಏನೈತಿ ಅವ್ರ ಸಮಸ್ಯೆ ಹೇಳ್ರಿ, ಆಮೇಲೆ ಅವ್ರು ಕೇಳೋಣ ನಾವು.
ಈಗ ಮೂರ್ ತಿಂಗಳಾತ ಸದಸ್ಯರ ರೇಷನ್ ಅಂಗಡಿಯವ್ರು ಬರ್ಲಿಲ್ಲ, ಇನ್ನು ಹುಬ್ಳಿಯವ್ರು ರೇಷನ್ ಅಂಗಡಿಯವ್ರು ಬರ್ಲಿಲ್ಲ.
ಯಾಕಂದ್ರೆ ಹಿಂಗ್ ಮಾಡ್ಕೊಂಡ್ ಕೂತ್ರೆ ಎರಡ್ ತಾಸ ಆದ್ರೂ ಮುಗಿಯಂಗಿಲ್ಲ.
ಬರೇ ಇದ ಇದ ಹೇಳ್ಕೊಂತ ಕುಂಡ್ರಿ ಅವ್ರಿಗೆ.
ಆ ನೆಕ್ಸ್ಟ್ ಯಾರ್ದೈತಿ? ಎಷ್ಟು ಅಂಗಡಿ ನ್ಯಾಯಬೆಲೆ ಅಂಗಡಿ ನಂಬರ್ ಎಷ್ಟು?
ಅಲ್ಲೇ ಬರೇ ಸ್ಲಮ್ ಏರಿಯಾ ಐತ್ರಿ ಪಾಪ. ಮುದುಕರು ವಯಸ್ಸರು ಬರ್ತಾರ, ಬಾಂಡಿ ತಿಕ್ಕಾಕದು ಹೋಗ್ತಾರ. ಅವರೆಲ್ಲ ನಿಲ್ಲೋದು ಸುಸ್ತಾಗಿ ಮನೆಗೆ ಹೋಗ್ಬಿಡ್ತಾರ್ರಿ.
ಹ್ಮ್
ಆಮೇಲೆ ಎರಡು ಮೂರು ದಿನ ಆಗುತ್ತೆ, ಅವ್ರ ರೇಷನ್ ಇಲ್ಲ, ಬಂದಾತು ಖಾಲಿ ಆತು ಅಂತ ಅಂದು ಹೇಳ್ಬಿಡ್ತಾರೆ.
ಬೆಳಗ್ಗೆ ಬೆಳಗ್ಗೆ ಎದ್ದು ಆರು ಗಂಟೆಗೆ ಹೋಗ್ತಾರೆ ಅವರು ಪಾಳೆ ಹಚ್ಚಾಕ.
ಒಮ್ಮೊಮ್ಮೆ ಬೆಳಗ್ಗೆ, ಒಮ್ಮೊಮ್ಮೆ ಸಂಜೆಗೆ, ಎರಡು ಟೈಮ್ನಾಗೆ ಟೈಮ್ ಸಿಗ್ಬೇಕಲ್ರಿ ಪಾಪ ದುಡ್ಯಾಕ ಹೋಗೋರಿಗೆ.
ಸೊಳ್ಳಿ ಪಾಪ ಸಣ್ಣ ಸಣ್ಣ ಹುಡುಗರು ಬಗಲ ಕರ್ಕೊಂಡು ಹೋಗ್ತಾರ, ಸೊಳ್ಳಿ ಗಿಳಿ ಕನ್ನಡಿಸ್ಕೊಂಡ ಇವ್ರು ಸೊಳ್ಳೆ ಹೊಡೆದು ಮಾಡ್ತಿರ್ತಾರ.
ಅದಷ್ಟು. ಆಮೇಲೆ ಬಿ ಪಿ ಶುಗರ್ ಇದ್ದಾರಂದ್ರೆ ಅಲ್ಲೇ ನಿಲ್ಲೋದು ಒಂದು ತಾಸು ಗಟ್ಟಲೆ. ಅವರೆಲ್ಲ ಚಕ್ರ ಬಂದು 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 ನಿಂತು ಸುಸ್ತಾಗೆ ಕುಂದಿರ್ತಾರೆ ಚೀಲ ಇಟ್ಕೊಂಡು. ಆ ಪಾಳೆ ಹಚ್ತಾರೆ ರೀ ಅವೆಲ್ಲ ಅಕ್ಕಿ ಚೀಲ ತಂದು ಅಲ್ಲಿಂದ ಹಿಡ್ದು ಒಂದು ಐವತ್ತು ಮಂದಿ ಚೀಲ ಇಟ್ಕೊಂಡು ಕುಂದಿರ್ಬೇಕು ರೀ. ಅದು ಎಷ್ಟು ಗಂಟೆಗೆ ರೀ? ಮೂರು ಗಂಟೆಗೆ ಹಚ್ಬೇಕು ರೀ. ಆರು ಗಂಟೆಗೆ ಆರೂವರೆಗೆ ಬಂದು ರೇಷನ್ ಕೊಡ್ತಾರೆ ರೀ. ಆಮೇಲೆ ಇಲ್ಲ ಏನು ಮಾಡಕ್ಕೆ.
ಕೊಡ್ತೀರೇನು ವ್ಯತ್ಯಾಸ ಅದ?
ಕಾರ್ಡಿಗೆ ಒಂದು, ಎರಡು, ಮೂರು ಯೂನಿಟ್. ನಾಲ್ಕು ಮಂದಿ ಇದ್ರೆ ಐದು ಕೆ ಜಿ ಹೆಚ್ಚು ಅನ್ಸತ್ತೆ.
ಹೆಚ್ಚ.
ಐದು ಮಂದಿ ಇದ್ರೆ ಮತ್ತೆ ಐದು ಕೆ ಜಿ ಹೆಚ್ಚು.
ಹಾಂ ಮೇಡಮ್, ನಾರ್ಮಲ್ ಕಾರ್ಡಿಗೂ ಸೇಮ್ ಕೊಡ್ತಾರೆ ರೇಷನ್. ಮತ್ತು ಅಂತ್ಯೋದಯ ಹೆಚ್ಚಿಗೆ ರೇಷನ್ ಕೊಡ್ಬೇಕು ನೀವು ಅಂತ ಹೇಳಿದ್ರೆ ಅದು ನಿಮಗೆ ಬರಂಗಿಲ್ಲ, ನೀವು ಹೆಚ್ಚಿಗೆ ಏನಾರ ಕೇಳಿದ್ರೆ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಮಾಡ್ತೇವೆ ಅಂತ ಹೇಳ್ತಾರೆ.
ಹಾಂ, ಏನರ ಒಂದು ಕ್ವಶನ್.
ಇದು ಪ್ರಾಬ್ಲಮ್ ಎಲ್ಲ ಆಗೈತೆ ಅಂದ್ರೆ ಇದು ಧಾರವಾಡದ ಹೊಸ ಯಲ್ಲಾಪುರ ರೇಷನ್ ಅಂಗಡಿ.
ಅಂದ್ರೆ ರೇಷನ್ ಅಂಗಡಿಕಾರ ಕಾರ್ಡ್ ಕ್ಯಾನ್ಸಲ್ ಮಾಡುವಂತದ್ದು
ಹಾ, ಅಂದ್ರ ಅವ್ರು ಕ್ಯಾನ್ಸಲ್
ಎಲ್ಲ
ಮತ್ತ ಅದನ್ನ ಯಾಕೆ ಕಮಿಟಿ ಹಾಕ್ತಾರ?
ಮಾಡ್ಬೋದು ಕಾರ್ಡ್, ಅವ್ರು ಕ್ಯಾನ್ಸಲ್ ಮಾಡ್ಬೋದೇನು ಸರ್ ರೇಷನ್ ಅಂಗಡಿಯವ್ರ ಕಾರ್ಡ್?
ಇಲ್ಲಿ ಕಾರ್ಡ್ ಕಾರ್ಡ್ ಯಾರು ಫುಡ್ ಮೆಸ್ ಫುಡ್ ಯಾರು ಕೆಲಸ?
ಅದನ್ನ ಪಾಪ ಆ ಜನರಿಗೆ ಹೇಳ್ತಾರೆ ಮೇಡಮ್, ಅವ್ರು ಡೈರೆಕ್ಟ್ ಹೇಳ್ತಾರೆ, ಹೆದರ್ಸ್ತಾರ.
ಜನರಿಗೆ ಅಲ್ರಿ, ಹೆದರಿ ಬಡ ಜನರು ಹೆದರ್ತಾರ, ಹೆದರಿ ತಿಂತಾರಲ್ಲ.
ನೀವು ಏನ್ರ ಎಕ್ಸ್ಟ್ರಾ ಕೇಳಿದ್ರ ಇದು ಕಾರ್ಡ್ ಕ್ಯಾನ್ಸಲ್ ಆಗ್ತೈತಿ ಅಂತ ಡೈರೆಕ್ಟ್ ಹೇಳ್ತಾರ ಅವ್ರಿಗೆ ಅವ್ರು.
ಯಾರು ಹೊಸಲ ಯಾರಿದಾರ ನೋಡ್ರಿ, ನೋಡ್ರಿ.
ಹ್ಮ್ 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 ಎಷ್ಟು ಅಂಗಡಿ ನಂಬರ್ ಎಷ್ಟು ನಿಮ್ದು?
ಅದಕ್ಕ ಇದು ಹೊಸ ಯಲ್ಲಾಪುರದ್ರಿ ಮೇಡಮ್, ಅದು ಅಂಗಡಿ ನಂಬರ್ ಗೊತ್ತಿಲ್ಲ ನಂಗೆ.
ಯಾವ ಹೊಸ ಯಲ್ಲಾಪುರ, ಹೊಸ ಯಲ್ಲಾಪುರ.
ಅಲ್ಲಿ ಹೆಣ್ಮಗಳು ಒಬ್ಬಾಕಿ ಹೇಳ್ಕೊಂಡಿದ್ಲ ನನಗೆ, ಅವ್ರದ್ದು ಏನು ವಿಡಿಯೋಸ್ ಅದು ಏನಿಲ್ಲ.
ಹ್ಮ್ seven seventy four.
ನಾ ಆ್ಯಕ್ಚುಲಿ ಅವ್ರಿಗೆ ಹೇಳೇನಿ, ನಿಮ್ದು ಹಂಗೇನಾರ ಪ್ರಾಬ್ಲಮ್ ಇತ್ತಂದ್ರೆ ಬಂದು ಬೆಟ್ಟ ಆಗ್ರಿ, ನಿಮ್ದು ಅದು ಸಾಲ್ವ್ ಮಾಡ್ತಾರ ಅಂತ ಹೇಳೇನಿ ನಾನು.
ಹ್ಮ್
ಅವ್ರು ಬಂದು ನಿಮ್ಗೆ ಬೆಟ್ಟ ಆಗ್ತಾರೆ ನೋಡಿ.
ಹೆದರ್ತಾರ್ರಿ, ಪಬ್ಲಿಕ್ ಹೆದರ್ತಾರ, ಇದು ಮಾಡಂಗಿಲ್ಲ.
ಎಕ್ದಮ್ ಹೆದರ್ಸ್ಬಿಡ್ತಾರ್ರಿ ಅವ್ರಿಗೆ ಬೇಕಂದ್ರ.
ಹಾಂ, ಕಾರ್ಡ್ ಸಂಬಂಧ ಹೆದರ್ತಾರ.
ಆಮೇಲೆ ಒಂದ್ ಅಕ್ಷರ ಹಚ್ಚಿ ಮಾತಾಡೋದು ಬಾಳ್ರಿ ಮೇಡಮ್ ಅವ್ರ. ಏ ಆಮೇಲೆ ಬಾ, ಈಗ ಬಾ,
ಹ್ಮ್
ಹಾಂ.
ಯಾರ ಎಂತಂತ ನೋಡಂಗಿಲ್ಲ ಅವ್ರ. ವಯಸ್ಸು ಎಷ್ಟರ ಇರ್ಲಿ, ಸಣ್ಣೋರ ಇರ್ಲಿ, ದೊಡ್ಡೋರ ಇರ್ಲಿ, ರೆಸ್ಪೆಕ್ಟ್ ಅನ್ನೋದು ಕೊಡಂಗೇ ಇಲ್ಲ ಕೆಲವೊಂದಿಷ್ಟು ರೇಷನ್ ಅಂಗಡಿಯವ್ರು.
ಹ್ಮ್
ಅದನ್ನು ಒಂಚೂರು ವಾರ್ನ್ ಮಾಡ್ರಿ ಸರ್ ಅವ್ರಿಗೆ, ಪ್ಲೀಸ್.
ಕೊಡ್ರಿ, ವಾಟ್ಸಪ್ ಬಿಡ್ರಿ, ಹಾರ್ಡ್ ಕಾಪಿ ಕೊಡ್ರಿ ನಮ್ಗೆ.
ಈಗ ಇನ್ನೊಂದು ಈಗ ನೀವು ಅಲ್ರಿ, ನೀವು ಲಿಸ್ಟ್ ಮಾಡಿರಲ್ಲ, ಇದಕ್ಕೆ ಏರಿಯಾ ವೈಸ್ ಯಾವ ಯಾವ ಏರಿಯಾದಾಗ ಐತೆ ಅಂತ ಕಾಣಿಸ್ಬೇಕಿತ್ತದ. ಆಕೆ ಏರಿಯಾ ಕಾಣಿಸಿಲ್ಲ ನೀವು. ಈಗ ಯೂನಿವರ್ಸಿಟಿ ಅಲ್ಲ, ಆಯ್ತು, ಇಲ್ಲಿ ಏರಿಯಾ ವೈಸ್ ಕಾಣಿಸಿದ ಹೆಂಗೆ ಗೊತ್ತಾಕೈತೆ.
ವಾರ್ಡ್ ನಂಬರು, ಫೋನ್ number ಎಲ್ಲ ಕೊಡ್ತೀವಿ.
ಆ, ಇದು
ತೂಕ ಸರಿಯಾಗಿ ಕೊಡೋಂಗಿಲ್ಲ, ಎರಡರಿಂದ ಮೂರು ಕೆ ಜಿ ಕಟ್ ಮಾಡ್ಬಿಡ್ತಾರೆ, ಅದೇ ಹೊರಗೆ ಮಾಡ್ತಾರೆ. ಈ ಪಿ ಜಿ ಬಂದವಲ್ರಿ, ಪಿ ಜಿಗೆ ಮೆಸ್ಗೆ ಮಾರ್ಬಿಡ್ತಾರೆ. ಅದೊಂದು ಸ್ವಲ್ಪ ನೀವು ಕಡಿವಾಣ ಹಾಕ್ಬೇಕು.
ಅಲ್ಲ,
ಎಲ್ಲ
ಹತ್ತು ಮಂದಿ ರೇಷನ್ ಹೋಗ್ತಾರೆ.
ಹೋತಂದ್ರ ಉಳಿತಂದ್ರ ಉಳಿತಿರ, ಬೇರೆ ಔಟ್ಸೈಡ್ನವ್ರು ಬಂದವ್ರಿಗೆ ಕೊಡ್ತಾರೆ.
ಅಲ್ಲ, ಬೈ ಚಾನ್ಸ್ ನೀವು ಸ್ಟಾಕ್ ಅವ್ರು ಇದ್ರು, ಸ್ಟಾಕ್ ಖಾಲಿ ಆಯ್ತು, ಅವ್ರು ಹತ್ತು ಹತ್ತು ಜನ ಹೋದ್ರು, ಅವ್ರು ಕೊಡಬೇಕಿತ್ತು, ಅವ್ರು ಮುಂದೆ ಏನು ಮಾಡ್ತಾರೆ?
ಅಲ್ರಿ, ಅವ್ರು ನಾವೇ ಹೇಳಿದಲ್ಲ, ಎಡಿಷನಲ್ ಅಪ್ಲೈ ಮಾಡ್ತೇವ್ರಿ. ಎಡಿಷನಲ್ ಕೊಟ್ರೆ ಚಲೋ, ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಸಿಗುದಿಲ್ರಿ.
ನೆಕ್ಸ್ಟ್ ಮಂತ್ನು ಕೊಡೋದಿಲ್ಲ.
ಈಗ ಕೊಡಕ್ ಬರುದಿಲ್ರಿ. ತರ್ಟಿ ತಾರೀಕು ಲಾಸ್ಟ್ ಡೇಟ್ ರೀ ಅದು.
ಹಾಂ ಹಾಂ
ತರ್ಟಿ ಆಗಲಿ, ತರ್ಟಿ ಫಸ್ಟ್ ಲಾಸ್ಟ್ ಡೇಟ್.
ಕೆಲವೊಂದ್ ಕಡೆ ಕೇಳಿದ್ ನಾವು, ತಮ್ಮ ತಗೊಂಡು ಅದನ್ನ ಇವ್ರು ತಾವು ರೊಕ್ಕ ಕೊಟ್ಟು ಕಳಿಸ್ತಾರ ಅವ್ರಿಗೆ.
ಆಯ್ತು, ಗೊತ್ತಿಲ್ಲ ನಮ್ಮಲ್ಲಿ.
ಹಂಗೂ ಕೇಳಿದ್ ನಾನು.
ಆಯ್ತು, ಗೊತ್ತಿಲ್ಲ.
ಕೊಟ್ಟರೆ ಮತ್ತೊಬ್ಬರು ನಿವೃತ್ತಿಗೆ ಅದನ್ನ ಅದು ಇದು ಮಾಡ್ತಾರೆ.
ಇಲ್ಲ ಇಲ್ಲ, ಅದನ್ನ ಅವ್ರು ಕೇಳಿದ್ರು, ಈಗ ಆಗ ಕೇಳಿದ್ರೆ ಅದನ್ನ ಅಂತಾವ ಏನದಾವ ಭಾಳ ಕಾರ್ಡ್ ಪ್ರಪೋಸಲ್ ಕಳ್ಸಿವ್ರಿ ನಿಮ್ಗೆ. ಕಳ್ಸಿವಿ, ಗೌರ್ಮೆಂಟ್ ಕಳ್ಸಿವಿ. ಅಲ್ಲಿಂದ ಬಂದ ಪ್ರಕಟಣೆ ಬರ್ತೈತಿ.
ಯಾಕಂದ್ರೆ ಬೆಳಗ್ಗೆ ಮುಂಜಾನೆ ಆರು ಮೂರು ಗಂಟೆ ಆ ಕಡೆ ಪಳೆ ಹಚ್ಚಿ ಹೋಗಿ,
ಪ್ರಕಟಣೆ ಪ್ರಕಟಣೆ ಬಂದ್ಮ್ಯಾಗ ಮೊದಲನೇ ಆದ್ಯತೆ ಏನದ?
ಯಾವಾಗ ನಿಮ್ ಕಡೆ ಯಾವಾಗ ಹಗಲೇ ಅದನ್ನ
ಆಮ್ಯಾಗ ಒಂದ್ ಅಂಗಡಿ ಇಷ್ಟೇ ಕಾರ್ಡ್ ಅಂತ ನೀವು
ಇಲ್ಲ ಇಲ್ಲ, ಅದು ಗೌರ್ಮೆಂಟ್ನಿಂದ ಇಡೀ ಡಿಸ್ಟಿಕ್ ಇಂದ ಐತ್ರಿ, ಆಲ್ ಓವರ್ ಕರ್ನಾಟಕದ ಐತ್ರಿ ಅದು. ಇಲ್ಲಿ ಅಂತ ಇಲ್ಲ, ಎಸ್ ಸಿ ಎಸ್ ಟಿಗೆ ಎದಕ್ಕೆ ಅಲ್ಲಿ
ಅದು ನೀನು ಯಾರು ಮಾಡ್ಬೋದು, ಅದನ್ನ ಕಂಪ್ಲೀಟ್ ಗೊತ್ತಾಕತ್ತದ.
ಇಲ್ಲಿ ಒಂದು ಸಲ ನಾವು ಅಂಥವು ಏನದ ನಾವು ಪ್ರಪೋಸಲ್ ಕಳ್ಸಿವ್ರಿ. ಕಳ್ಸಿದ ಬಳಿಕ ಅವ್ರು S C S T colony ಎಲ್ಲಿದಾವ ಅವ್ರಿಗೆ ಕೊಡಬೇಕು, ಅಂಗವಿಕಲರಿಗೆ ಕೊಡಬೇಕು, ಆಮ್ಯಾಗ ಸೊಸೈಟಿ ಕೊಡಬೇಕು ಅಂತ ಹಿಂಗೊಂದು ರೂಲ್ಸ್ ಐತೆ ಅದ. ಆ ರೂಲ್ಸ್ ಪ್ರಕಾರ ಪ್ರಕಟಣೆ ಬರ್ತದೆ.
ಯಾಕಂದ್ರೆ ಆಕ್ಚುಲಿ ಈಗ ಒಬ್ಬೊಬ್ರು ಇಬ್ರು ಯಾರು ನಡೆಸ್ತಾರೆ, ಯಾರು ಮತ್ತು ನಿವೃತ್ತಿ ಇರ್ತಾರೆ, ಅವರು ಅವ್ರು ತಗೊಂಡು ಇದು ಮಾಡ್ಬೋದು. ಎರಡು ಅಂಗಡಿ ತಗೊಂಡ್ರೆ.
ಅದ ಆಮೇಲೆ ಅದನ್ನ ಕರ್ದೀವಿ, ಅದನ್ನ ಕಮಿಟಿ ನಮ್ಮದು.
ಬೆಳಕು.
ಕಾರ್ಡ್ ಐತೆ.
ಹದಿನೈದು ಸಾವಿರ ರೂಪಾಯಿ ಬರ್ತೈತೆ ಅಂದ್ರಿ ಅಷ್ಟೇ.
ಇಲ್ಲ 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 ನೀವು ಹೇಳೋ ಕರೆಕ್ಟ್ ಹೇಳ್ತೀನಿ ಕೇಳ್ರಿ.
ಹಾಂ,
ತಾವು ಹೇಳೋದು ಸತ್ಯ ಐತಿ.
ಎಷ್ಟು ಅಂದ್ರೆ ಪಿ ಜಿಗಳು ಕೊಡ್ತೀರಿ, ಎಷ್ಟು ಹೋಟೆಲ್ ಕೊಡ್ತೀರಿ ನೋಡ್ರಿ.
ಪಿ ಜಿ ಒಳಗೆ ನಿಮ್ಗೆ ಹೇಳ್ತೀನಿ.
ಹದಿನೈದು ಸಾವಿರ ರೂಪಾಯಿ ಅಷ್ಟಲ್ಲ ನಿಮ್ದು ನೋಡ್ರಿ.
ಇಲ್ಲ ಇಲ್ಲ, ನೀವು ಹೇಳೋದು ನೀವು ಹೇಳೋದು ನೀವು ಸದಸ್ಯರೇ ನಿಮಗೆ ನಾನು ಇಲ್ಲ
ಇಲ್ಲ, ನಾಯಕರ ನಿಮಿಷ ಹೇಳ ಅಂತಲ್ಲ ಅವ್ರ, ಒಟ್ಟು ಈಗ ರೆಡ್ಯೂಸ್ ಹೇಳಕಂತಾರ ಟೋಟಲ್
ನಿಮಗಂತ ಹೇಳತ್ತಿಲ್ಲ ಯಾಕಂದ್ರೆ ನಮ್ ನಮ್ಮ ಕಡೆ ಐತೆ ಅದು.
ಇಲ್ಲ ಇಲ್ಲ, ಕರೆಕ್ಟ್ ಐತೆ.
ನಮ್ಮ ಕಡೆ ನೀವು ಅಧ್ಯಕ್ಷರಿದ್ರಲ್ಲ, ಅಧ್ಯಕ್ಷರು ನಮ್ಗೆ ಗೊತ್ತಿಲ್ಲ.
ನಾ ಹೌದು,
ನೀವು ಅಧ್ಯಕ್ಷರು, ನಾನು ರಿಪೀಟ್ ಆಗಿ ಮಾತಾಡ್ಬೇಕಾಗ್ತೀನಿ.
ಎಸ್ ಎಸ್ ಇಲ್ಲ, ನೀವು ಹೇಳಿದ್ದು ಸತ್ಯ ಐತಿ. ನಾನು ಹೇಳ್ತೀನಿ ಕೇಳಿ, ಅದಕ್ಕೆ ಉತ್ತರನ ಕೊಡಕತ್ತೇನಿ.
ಹಾಂ,
ಪಿ ಜಿ ಒಳಗೆ ನಮ್ಮ ನ್ಯಾಯಬೆಲೆ ಅಂಗಡಿಯವ್ರು ಕೊಡೋದಿಲ್ಲ, ಹೇಳ್ತೇನೆ ಕೇಳಿ.
ಇದಾವ್ರಿ.
ಈಗ ಕೇಳಿಲ್ಲ, ಈಗ ಕಾರ್ಡುಗಳು ಕೂಡ ಈಗ ಸದ್ಯದ ವ್ಯವಸ್ಥೆ ಒಳಗೆ ಕಾರ್ಡು ಕೂಡ ಕೆಲವರಿಗೆ ನಮ್ಮ ಭಾಗದಲ್ಲಿ ಅಕ್ಕಿ ಜಾಸ್ತಿ ಪೂರ್ಣ ಹೋಗೋದಿಲ್ಲ, ಹೇಳ್ತೇನೆ ಕೇಳಿ. ಅವರಿಗೆ ಪರ್ಯಾಯವಾಗಿ ಜೋಳ ಮುಚ್ಚಕ್ಕೆ ಹಿಂಗೇನೋ ತಿನ್ನೋರು ಇದ್ದಾರೆ. ಕೆಲವರು ಕಾರ್ಡ್ದಾರದಿಂದ ಹೋಗ್ತದೆ. ಕೆಲವೊಂದು ತೂಕದಲ್ಲಿ ಅಂತಂದ್ರೆ ನಮ್ಮ ನಮ್ಮವರ ತೂಕ ಎಲ್ಲ ಒಂದು ಪರ್ಸೆಂಟೇಜ್ ಇರಬೇಕು. ನಾ ಇಲ್ಲ ಅಂತ ಹೇಳೋದಿಲ್ಲ, ಹೇಳಿದ್ರೆ ಕೇಳಲಿ. ಆದ್ರೆ ಜನ ಅವೇರ್ನೆಸ್ ಆಗಿದ್ದಾರೆ ಈಗ, ಅಷ್ಟ ಇದಿಲ್ಲ, ಅಷ್ಟು ದಡ್ರಿಲ್ಲ, ಅವೇರ್ನೆಸ್ ಆಗಿದ್ದಾರೆ ಕೆಲವರು. ಏನ್ ಕಡೆ ಈಗ ನಾವು ಬೆಂಗಳೂರು ಆ ಕಡೆ ಎಲ್ಲ ಇದೆ, ಸ್ಕೇಲ್ ಡೌನ್ ಮಾಡ್ತಾರೆ. ಸ್ಕೇಲ್ ಡೌನ್ ಅಂತಂದ್ರೆ ಕಡಿಮೆ ಕೊಡೋದು, ಕಾರ್ಡ್ನವ್ರಿಗೆ ಕಡಿಮೆ ಕೊಡೋದು, ಒಂದು ಎರಡು ಕಿಲೋ ಒಂದು ಕಿಲೋ ಕಮ್ಮಿ ಕಮ್ಮಿ ಕೊಡೋದು, ಇದು ನಡೀತಾ ಇದೆ. ಇದರಿಂದ ಏನಾಗ್ತದೆ, ಅದು ಮಾರ್ಕೆಟ್ನಲ್ಲಿ ಹೋಟ್ಲಲ್ಲಿ ಅದು ಸ್ವಲ್ಪ ಮೂವ್ಮೆಂಟ್ಸ್ ಐತಿ. ನಮ್ಮಲ್ಲಿನೂ ಇರ್ಬೋದು ಸ್ವಲ್ಪ ಪರ್ಸೆಂಟೇಜ್. ನಾನು ಇಲ್ಲ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ನಾ ಐತಿ ಅದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ. ನಮ್ಮಲ್ಲಿನೂ ಇರ್ಬೋದು, ತಾವು ಹೇಳೋದು ಸತ್ಯ ಐತಿ. ಬಟ್ ಇದು ಪಿ ಜಿ ಒಳಗ ಇದು ನ್ಯಾಯಬೆಲೆ ಅಂಗಡಿಯಿಂದ ಹೋಗತ್ತೆ ಅನ್ನೋದು ಇದು ಬೇರೆ
ಅಲ್ಲ, ನೀವೇನಿರ್ರಿ ಸರ, ಒಪ್ಕೊಳ್ಳೋದಲ್ಲ, ಒಪ್ಕೊಂತಾರ, ತೊಗೊಂಬಂದು ತೋರಿಸ್ತೀವಿ, ಒಪ್ಕೋತೀರಿ ಆಮೇಲೆ.
ಇಲ್ಲ, ಅಲ್ಲಿ ಇದೆ ಅಕ್ಕಿ, ನಮ್ದು ರೇಷನ್ ಅಕ್ಕಿ ಇದೆ.
ಅಲ್ಲ, ಹೌದು.
ನೀವು ಹೇಳ್ತೀರಿ ಕರೆ, ನೀವು ಹೇಳೋದು ಸರಿ ಇದೆ. ಬಟ್ ನ್ಯಾಯಬೆಲೆ ಅಂಗಡಿ ಕಾರಣದಿಂದಾನೆ ಹೋಗೈತಿ.
ಇಲ್ಲ, ನನಗೆ ಒಂದೇ ಪ್ರಶ್ನೆ, ನೀವು ಹದಿನೈದು ಸಾವಿರ ರೂಪಾಯಿ ಎಂಟ್ನೂರು ಕಾರ್ಡಿಗೆ ಹದಿನೈದು ಸಾವಿರ ರೂಪಾಯಿ ಬರ್ತೈತೆ ಅಂದ್ರಲ್ಲ, ಅದ್ರ ಬಗ್ಗೆ ಹೇಳ್ತೀನಿ.
ಆಯ್ತು,
ಆಮೇಲೆ ನೀವು ಎರಡೆರಡು ಮೂರು ಮೂರು ಸಾವಿರ ಕಾರ್ಡ್ ಇಟ್ಕೊಂಡು ಗ್ರಾಹಕರಿಗೆ ಎಷ್ಟು ತೊಂದರೆ ಆಗ್ತೈತಿ?
ಅಲ್ಲಲ್ಲ, ಅದು ತೊಂದರೆ ಆಗೈತಿ.
ಅದೇ ಅದ್ರ
ಇಲ್ಲ
ನೂರ ಒಂದು
ತೊಂದರೆ.
ಅದೇ ಈಗ ಒಂದು ವರ್ಷದಿಂದ ನಾವು ಅಬ್ಸರ್ವೇಷನ್ ಮಾಡ್ಕೊಂತಾನೆ ಬಂದೀವಿ. ಎಲ್ಲೂ ಯಾವುದೇ ನ್ಯಾಯಬೆಲೆ ಅಂಗಡಿ ನಾವು ಇದುವರೆಗೂ ಗ್ಯಾರಂಟಿ ಕಮಿಟಿಯವರು ವಿಸಿಟ್ ಕೊಟ್ಟಿಲ್ಲ. ಜಸ್ಟ್ ಅಬ್ಸರ್ವೇಷನ್ ಮಾಡಿದ್ ಎಲ್ಲೂ ಏನ ನಮ್ಗೆ ಬಂದಾಗ ಬಹಳಷ್ಟು ಕಂಪ್ಲೇಂಟ್ ಬಂದವು.
ಕಳ್ಸಿದ್ರ
ಎಲ್ಲ ಒಂದ್ಸರಿ
ಟೈಮ್ ಆಗೈತಿ, ಮತ್ತದೇನ್ರಿ? ಪ್ರತಿ ಮೀಟಿಂಗ್ನಾಗ ಇದ ಹೇಳ್ಬೇಕೇನ್ರಿ?
ಪ್ರತಿ ಮೀಟಿಂಗ್ ಒಳಗೂ ಹೇಳ್ಬೇಕು ಅವ್ರಿಗೆ.
ಅಲ್ಲ, ಏನ್ ಅವ್ರು ಅಷ್ಟು ಇದಿಲ್ಲ ನಿಮ್ಗೆ?
ಅಲ್ಲ, ಈಗ ಹೋದ ಸರ್ತಿ ನಿಮಗೆ
ಮೊದ್ಲ ಲೇಟ್ ಮಾಡ್ರಿ, ನಿಮ್ಮಿಂದ ಮೊದ್ಲ ಲೇಟ್ ಆಗೈತಿ ಮೀಟಿಂಗ್.
ಅಲ್ಲಲ್ಲ, ಲೇಟ್ ಆಗೈತ್ರಿ, ಲೇಟ್ ಆಗೈತೆ.
ಹಾ, ಮತ್ತೆ
ಇಲ್ಲ,
ಗ್ಯಾರಂಟಿ ಕಮಿಟಿ ಅವ್ರು ಮೊದ್ಲೇ ಬಂದು ಕೊಡತ್ತಾರ.
ಆಮೇಲೆ ಸಂಬಂಧಪಟ್ಟ ಅಧಿಕಾರಿ ಸದಿಗಿಲ್ಲ, ನಿಮ್ಮ ಸಂಬಂಧಪಟ್ಟ ಅಧಿಕಾರಿ ಸದಿಗಿಲ್ಲ.
ವಸುಂಧರಾ ಹೆಗ್ಡೆ ಅವರು ಬರ್ಬೇಕಾಗಿತ್ತು. ಅವ್ರು ಬಂದಿಲ್ಲ ಅಂದ್ರ ಅವ್ರಿಗೂ ಒಂದು ನೋಟಿಸ್ ಇಶ್ಯೂ ಮಾಡೋಣ. ನೀವು ಇನ್ಫಾರ್ಮ್ ಮಾಡಿರಲ್ಲ ಅವ್ರಿಗೆ,
ಮಾಡಿ ಮಾಡಿ ಮಾಡಿ.
ಮತ್ ಬರ್ಬೇಕಲ್ಲ.
ಬರ್ಲಿಲ್ಲ ಅಂದ್ರೆ ಅದೇನು ಗುರು ನಮ್ಗೇನು ಇದನ್ನ ಕಾಗೆ ಹತ್ತವ್ರಿಗೆ ಮಾಡ್ರು, ಏನ್ ಮಾಡ್ರಿ ನೀವು?
ಏನಾದ್ರು ನಿಮ್ಮ.
ಕಮಿಟಿ ಕಮಿಟಿಯವರಿಗೆ ಏನು ಗೌರವನ ಇಲ್ಲ. ಈಗ ನ್ಯಾಯಬೆಲೆ ಅಂಗಡಿ, ರೇಷನ್ ಅಂಗಡಿ ಮುಂದೆ ಹೋಗಿ ಯಾರ ಗ್ಯಾರಂಟಿ ಮೆಂಬರ್ ಹೋಗಿ ನಿಂತ್ಕೊಂಡ್ರ ಸಂಬಂಧ ಇಲ್ಲ ಅನ್ನತ್ಲೆ ಇರ್ತಾರ. ಯಾಕಂದ್ರೆ ಇವೆಲ್ಲ ಮಾಹಿತಿ ಬಂದಾವ, ಕಂಪ್ಲೇಂಟ್ಸ್ ಬಂದಾವ, ಬಹಳ ಕಂಪ್ಲೇಂಟ್ಸ್ ಬಂದಾವ ರೇಷನ್ ಅಂಗಡಿಯವ್ರ ಮೇಲೆ. ನಾವು ಈ ನೆಕ್ಸ್ಟ್ ಟೈಮ್ ಏನ್ ಮಾಡ್ತೀವಿ ಅಂತ ಹೇಳಿದ್ರ, ಗೊತ್ತಿಲ್ಲ ಸರ್ಪ್ರೈಸ್ ವಿಸಿಟ್ ಕೊಡ್ತೀವಿ ನಾವು. ಸಪೋಸ್ ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಕಂಪ್ಲೇಂಟ್ಸ್ ಇಲ್ಲ, ನಮ್ ಕ- ನಮ್ ಕಣ್ಣಿಗೆ ಏನಾದ್ರು ಕಂಡು ಬಂತಂದ್ರೆ ನಾವು ಅಂಗಡಿ ಆಗಿಂದಾಗ ಸೀಸ್ ಮಾಡಿಸ್ತೀವಿ. ಯಾಕಂದ್ರೆ ನಿಯರ್ಲಿ ಒಂದ್ ವರ್ಷದ ಮೇಲಾಯ್ತು ಇದೊಂದು ಕಮಿಟಿ, ನಮ್ಮ ಸರ್ಕಾರದಿಂದ ಕಮಿಟಿ ನೇಮಕ ಮಾಡಿದ್ದು. ನಾವು ನೀವು ಸರಿಯಾಗಿ ಮಾಡ್ಕೊಂಡ್ ಹೊಂಟಿರಿ ಅನ್ನೋ ಒಂದು ಲೆಕ್ಕದಾಗ ಹೊಂಟೀವಿ ಈಗ ನಾವು. ಪಾಟೀಲ್ರು ತಿಂಗಳ ಬರ್ತಾರ, ಮೀಟಿಂಗ್ ಬರ್ತಾರ, ಅವ್ರದೆಲ್ಲ ಹೇಳ್ತಾರ ಅವರು ಪ್ರೋಗ್ರೆಸ್ ಏನಾಗೈತಿ ಅಂತ ಏನು. ನಾವು ಅವ್ರ ಮುಂದೆ ಕಂಪ್ಲೇಂಟ್ ಹೇಳ್ತೀವಿ, ಅಲ್ಲಿಗೆ ಮುಗೀತು. ಮುಂದೆ ಏನು ಡೆವಲಪ್ಮೆಂಟ್ ಏನೂ ಆಗಿಲ್ಲ. ಆಮೇಲೆ ಗ್ಯಾರಂಟಿ ಕಮಿಟಿಯವ್ರದ್ದು ಒಂದು ಬೋರ್ಡ್ ಹಾಕ್ರಿ, ಎಲ್ಲಾ ರೇಷನ್ ಅಂಗಡಿಯವ್ರ ಮುಂದೆ ಒಂದು ಬೋರ್ಡ್ ಹಾಕಿಸ್ರಿ ಅಂತ ನಾನು ನಿಮ್ಗೆ ಹೇಳಿದ್ದೆ.
ಮೇಡಮ್, ಒಂದಿಷ್ಟು ಮಂದಿ ಹೇಳ್ತಾರೆ.
ಒಂದಿಷ್ಟು ಮಂದಿ ಅಲ್ಲ, ಒಂದ್ ತಾಸು ಪ್ರಿಂಟ್ ಔಟ್ ತಗೊಳಕ್ ಒಂದ್ ತಾಸು.
ಎಷ್ಟು ಮಂದಿ ಆಗಿರಿ ಸರ್?
ಅಲ್ಲ,
ಸರ್, ಎಷ್ಟು ಮಂದಿ?
ಅಂಗಡಿಗಳಿಗೆ ವಿಸಿಟ್ ಕೊಟ್ಟಿದ್ದೀವಿ ಸರ್.
ಎದ್ರ ಬಗ್ಗೆ ಕೊಟ್ರಿ?
ಆಮೇಲೆ ಇವು ವಿತರಣೆ ಬಗ್ಗೆ, ಆಮೇಲೆ ಹಂಚಿಕೆ ಬಗ್ಗೆ ನಾವು ಕೊಟ್ಟಿದ್ದೀವಿ ಸರ್.
ಯಾವಾಗ ಹೋಗಿದ್ರಿ?
ಸರ್, ಪ್ರತಿ ತಿಂಗಳು ಹೋಗ್ತೀವಿ ಸರ್ ನಾವು.
ಹಾಂ,
ಪ್ರತಿ ತಿಂಗಳು ನಮಗೆ ಬಿಡುವುದಾಗ ಮೂರು, ನಾಲ್ಕು, ಐದು ಹಂಗೆ ಅಂಗಡಿಗಳಿಗೆ ಹೋಗಿರ್ತೀವಿ ಸರ್.
ನೀವು ಹೋದ್ರು ಸಹ ಹತ್ತು ರೂಪಾಯಿ ತಗೋತಾರೆ, ಸೋಪ್ ಕೊಡ್ತಾರೆ, ಚಾ ಪುಡಿ ಮಾರ್ತಾರೆ.
ಹ್ಞೂ ಸರ್.
ಮತ್ತು ಇದ್ರ ಬಗ್ಗೆ ಏನು ಇದು ಗಮನ ಕೊಟ್ರಿ?
ಸರ್, ಇನ್ನೊಂದು ಏನಾಗತ್ತೆ ಸರ್, ನಾನು ಆಫೀಸಲ್ಲಿ ಒಬ್ಬನೇ ಇರೋದ್ರಿಂದ ನಂದು ಇಲ್ಲೇ ಲಾಗಿನ್ ಇರುತ್ತೆ ಸರ್. ಒಂದನೇ ಸಮಸ್ಯೆ ಸರ್.
ನೋಡ್ರಿ, ನೀವು ಆಫೀಸರ್ ಒಬ್ಬರೇ ಇರೋದು ನಮ್ಗೆ ಅದು ಬೇಕಾಗಿಲ್ಲ.
ಹ್ಞೂ ಸರ್.
ನಿಮ್ಮ ಕೆಲಸ ಏನೈತಿ ಮಾಡ್ಬೇಕು. ನಮ್ಮ ಗ್ರಾಹಕರಿಗೆ ದ್ರೋಹ ಆಗತೈತಿ, ದ್ರೋಹ.
ಸರ್, ಮಾಡ್ತೀವಿ ಸರ್. ಸರ್, ಅಂಥವು ಯಾವ್ದಾರ ನೇರವಾಗಿ ಕಂಪ್ಲೇಂಟ್ ಬಂದರು ನೇರವಾಗಿ ಅಂಗಡಿಕಾರರ ಭೇಟಿಯಾಗಿ ಅದು ಏನು ಸಮಸ್ಯೆ ಆಗಿರುತ್ತೋ ಆ ಸಮಸ್ಯೆ ಮೇಲೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿರ್ತೀವಿ ಸರ್.
ಎರಡು ದಿವಸ ಆತ್ರಿ ಹೇಳಾಕತ್ತೆ ಗುರುಗಳು ಸಾಹೇಬ್ರು, ಎರಡು ದಿವಸ ಆತ್ರಿ ಹೇಳಾಕತ್ತೆ, ಎರಡು ತಿಂಗಳಾತ್ ಹೇಳಾಕತ್ತೆ.
ಯಾರ ಅದ್ರ ಕಂಡೀಷನ್ ಯಾವ ನಾವು ಕಂಡೀಷನ್
ಮೂರ್ನಾಲ್ಕು ತಿಂಗಳು.
ಹಾಂ, ಮತ್ತೆ ಇನ್ನೂ ಆದ್ರೆ ಅವ್ರಿಗೆ ಅದು ಇದನ್ನಿಲ್ಲ ಅಂದ್ರೆ ಏನು ಹೇಳಿದ್ರಿ ನಿಮ್ಮನ್ನ?
ಅಲ್ಲ, ಅವ್ರು ಹೇಳ್ತಾರೆ ಒಬ್ಬರದೇ ಅಂತಂದು.
ಒಬ್ಬರು ಇದ್ದೀರ ಅಂತ ಹೇಳ್ತೀರಿ.
ಇಲ್ಲ, ಒಬ್ರ ಅದಾರ, ಅದಕ್ಕೇನಿಲ್ಲ. ಹೆಬ್ಬಟ್ಟು ಕೊಡ್ತಿರ್ತಾರ, ಅಡ್ಡಾಡ್ತಾರ, ಇದನ್ನ ಮಾಡ್ತಾರ. ಕಂಪ್ಲೇಂಟ್ ಬಂದಂದ್ರೆ ಬಗೆಹರಿಸಿ.
ಈಗ ಹೇಳ್ರಿ ನೀವು, ಅದು ತೋರಿಸ್ರಿ ಈ ಅಂಗಡಿದಾಗ ಬರ್ರಿ, ಹೇಳ್ರಿ ನೀವೇ ತೋರಿಸ್ರಿ.
ಸರ್, ಎಷ್ಟೋ ಅಂಗಡಿಗಳಿಗೆ ನಾನು ಇಲ್ಲಿ ವಿಸಿಟ್ ಕೊಟ್ಟಂತಾಗ ಆ ಸಂಬಂಧಿಕ ಅಂತ ಕಂಪ್ಲೇಂಟ್ಗಳು ಬಂದಾಗ ನೇರವಾಗಿ ನಾವು ಅಂಗಡಿಗಳಿಗೆ ವಿಸಿಟ್ ಕೊಡ್ತಾ ಅವ್ರಿಗೆ ವಾರ್ನು ಮಾಡಿದ್ದೀವಿ ಸರ್ ನಾವು.
ಸರ್, ನಿಮಗೆ ನಾ ಕ್ವಶನ್ ಏನು ಕೇಳತ್ತೀನಿ, ನೀವು ಬಗೆಹರಿಸಿನಂದ್ರಲ್ಲೋ, ಈ ಇಷ್ಟು ಮಂದ್ಯಾಗ ಯಾವ ಬಗೆಹರಿಸಿ ನಂಗೆ ತೋರಿಸ್ಕೊಡ್ರಿ.
ಹ್ಞೂ ಸರ್.
ಯಾವ ಏರಿಯಾದಾಗ ಬಗೆಹರಿಸಿ ನಂಗೆ ತೋರಿಸ್ಕೊಡ್ರಿ.
ಸರ್, ಹಲವಾರು ಅಂಗಡಿಗಳಿಗೆ ನಾವು ವಿಸಿಟ್ ಕೊಟ್ಟಾಗ ನನಗೆ ಕಂಪ್ಲೇಂಟ್ ಬಂದು ಕೊಟ್ಟೆ, ನಾ ಅಂಗಡಿಗೆ ವಿಸಿಟ್ ಕೊಟ್ಟೆ. ಆ ಸಂದರ್ಭದಾಗ ನಾ ಅಲ್ಲಿ ಮಾತಾಡಿ ಅವ್ರಿಗೆ ವಾರ್ನು ಮಾಡಿರ್ತೀವಿ ಸರ್ ನಾವು.
ನೋಡ್ರಿ, ಇವೆಲ್ಲ ಮಿಲಾಪಿ ಇದನ್ನ ನಮ್ಮ ಮುಂದೆ ಹೇಳ್ಬೇಡ್ರಿ ಸರ್, ದಯವಿಟ್ಟು. ನಮ್ಗೆ ಗೊತ್ತಾಗ್ತೈತಿ, ನಾವು ಹಾಲು ಕುಡಿ ಕೂಸಲ್ಲ, ನಮ್ಗೆ ಗೊತ್ತೈತಿ.
ಸರ್, ಮಿಲಾಪಿ ಅಂತೂ ಏನಿಲ್ಲ ಸರ್.
ಏನೇನು
ಯಾವುದು ಮಿಲಾಪಿ ಅಂತೂ ಇರೋ ಸರಿ, ಆಯ್ತು ಸರ್.
ಎಲ್ಲಿ ನೀವು ಮಾಡಿನಂತಂದ್ರೆ ನಿಮಗೆ ಕೇಳತ್ತೀನಿ ನಾನು.
ಈಗ ಇನ್ನೊಮ್ಮೆ ಅವರಿಗೆ ವಾರ್ನ್ ಮಾಡ್ತೀವಿ ಸರ್. ಇನ್ನೊಮ್ಮೆ ಅವ್ರಿಗೆ ಮೀಟಿಂಗ್
ತಡ್ಕೊಡ.
ಏನು ಮಾಡಿ ಅಲ್ಲಿ ವಾರ್ ಮಾಡಿದ್ ಏನು ಮಾಡ್ರಿ ಅವ್ರ ಮುಂದೆ ಹೇಳ್ರಿ, ಅವ್ರಿಗೆ ಏನು ವಾರ್ ಮಾಡ್ರಿ ನೀವು?
ಮಾಡ್ತೀವಿ ಸರ್. ಇನ್ನೊಮ್ಮೆ ಅವ್ರಿಗೆ ವಾರ್ನ್ ಮಾಡ್ತೀವಿ. ಹಂಗೇನಾದಪ್ಪ ಅಂದ್ರೆ ಅಲ್ಲ, ಅವ್ರಿಗೆ ಈಗ ಅವ್ರ ಮುಂದೆ ಹೇಳ್ತೀವಿ ಸರ್.
ಅಲ್ಲ, ನೀವು ಹೇಳ್ರಿ, ಏನು
ಈಗ
ನೀವು ಅಧಿಕಾರಿಗಳು ಏನು
ವಾರ ಮಾಡ್ರಿ ಅದು ಹೇಳ್ರಿ.
ಅದ ಸರ್, ಈಗ ಅವ್ರಿಗೆ ವಾರ್ನ್ ಮಾಡ್ತೀವಿ.
ವಾರ್ ಮಾಡ್ರಿ ಅವ್ರಿಗೆ?
ಹಂಗೇನಾದರೂ ಅದು ಇನ್ನೊಮ್ಮೆ ಏನಾದರೂ ತುಳಿತಪ್ಪ ಅಂತಂದ್ರೆ ನೇರವಾಗಿ ನಿಮ್ಮ ಮ್ಯಾಗ ಕ್ರಮ ಕೈಗೊಳ್ತೀವಿ, ನಿಮ್ಮ ಅಂಗಡಿಗಳನ್ನ ಸಸ್ಪೆಂಡ್ ಮಾಡಿಸ್ತೀವಿ.
ಅಲ್ಲ ಅಲ್ರಿ, ಅಲ್ಲಲ್ಲ, ಈಗ ಸದ್ಯ ಆಗಿದ್ದು ಮ್ಯಾಗ ಇವ್ರು ಇಂಥವ್ರು
ಹ್ಞೂ ಸರ್.
ಚಾಯ್.
ಮಾಡಿದ್ರು, ಅವ್ರ ಮ್ಯಾಗ ಇಂಥ ಆ್ಯಕ್ಷನ್ ತೊಗೊಂಡಿನಿ ಅಂತ
ಇಲ್ಲ, ಚಲೋ ತಂಗ
ಆಯ್ತು.
ಸರ್, ಮಾಡಿ ಸರ್.
ಫುಡ್ ಇನ್ಸ್ಪೆಕ್ಟರ್ ಅವ್ರು ಕೇಳ್ತಾರೆ, ಬಹಳ ಸಮಂಜಸವಾದ ಪ್ರಶ್ನೆ.
ಹ್ಞೂ ಸರ್, ಹಾಂ
ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಸ್ಪೆನ್ಸ್ ಆಗಿ ನೀವು ಹೋಗಿ ವಿಸಿಟ್ ಅಟ್ಲೀಸ್ಟ್ ಒಂದು ಟೆಂಪ್ರರಿ ಬ್ಲ್ಯಾಕ್ ಲಿಸ್ಟ್ ಸೇರಿಸಿದ್ರ?
ಸರ್. ನಾವು ಹ್ಞೂ ಸರ್,
ನಿಮ್ಮ ಎ ಡಿ ಅವ್ರಿಗೆ ಏನಾದರೂ ಮಂತ್ಲಿ ಮಂತ್ಲಿ ರಿಪೋರ್ಟ್ ಮಾಡಿದ್ರ?
ರಿಪೋರ್ಟ್ ಮಾಡ್ತೀವಿ ಹೇಳ್ತೇವೆ ಸರ್.
ಅವ್ರು ಏನಾದರೂ ಅದು ಸಂಬಂಧ ಹಾಗೆ ಆಕ್ಷನ್ ತೊಗೊಂಡ್ರ? ಇವೆಲ್ಲ ಕೇಳ್ತಾ ಇದ್ದಾರೆ.
ಹಾಂ ಸರ್,
ಇಲ್ಲಿವರೆಗೆ ಆಗಿದ್ದು ಬೇರೆ ಇರ್ಬೋದು, ಆದರೆ ಇವತ್ತು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಬಹಳ ಗಂಭೀರವಾಗಿ ತಗೊಂಡಿದ್ದಾರೆ.
ಹಾಂ ಸರ್,
ಯಾಕಂದ್ರೆ ಎಲ್ಲೆಲ್ಲಿ ಹೋಗ್ತಾರೆ ಜನ ಅವ್ರು ಕೇಳ್ತಾ ಇದ್ದಾರೆ.
ಸರಿ ಸರ್,
ಏನೋ ಮಹಿಳೆಯರು, ವಯೋವೃದ್ಧರು ಎಲ್ಲ ಒಂದು card holders, B P L ಇರ್ಬೋದು, ಅಂತ್ಯೋದಯ ಇರ್ಬೋದು, ಸರ್ಕಾರ ಇಷ್ಟೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿದೆ, ನಮಗೆ ಪ್ರಾಪರ್ ಆಗಿ ಸಿಗ್ತಾ ಇಲ್ಲ, ಟೈಮಿಂಗ್ ಮೇಂಟೈನ್ ಮಾಡ್ತಾ ಇಲ್ಲ ಮತ್ತು ಹೆಚ್ಚುವರಿಯಾಗಿ ಇಂಥ ಇಂಥದ್ದು ಸಮಸ್ಯೆಗಳು ಬರ್ತಾ ಇದಾವಲ್ಲ, ಇವೆಲ್ಲವೂ ತಡೆಗಟ್ಟಬೇಕು.
ಸರಿ
ಆ ಉದ್ದೇಶದಿಂದ ಈ ಸಭೆ ಮಾಡ್ತಾ ಇದ್ದಾರೆ.
ಸರಿ ಸರ್,
ಅದಕ್ಕೆ ಇನ್ನು ಮುಂದೆ ಆ ರೀತಿ ಜಾಗೃತನಾಗಿ ಮಾಡ್ತೀನಿ ಅಂತ ಹೇಳಿ ಅವರಿಗೆ.
ದಯಮಾಡಿ
ಸರಿ ಸರ್,
ನೋಡ್ರಿ, ನಮ್ಮ
ನೇಚರ್ ಆಫ್ ಏನಿದೆ ವರ್ಕು, ಅದು ಪ್ರಾಪರ್ ಮಾಡಿಬಿಡಿ.
ಹಾಂ ಸರ್, ಸರಿ ಸರ್.
ನಮ್ಮ.
ನಿಮ್ಮ ಕಷ್ಟ ಸುಖನ ಎಲ್ಲ ಹೇಳ್ಕೋಬೇಕು. ತಾವು ಹೇಳಿದ್ರು ಕೂಡ ನಾವು ಅದನ್ನ ಫಾಲೋ ಮಾಡಬೇಕು. ಯಾಕಂದ್ರೆ ಈಗ ನಮ್ಮ ಪಡಿತರ ಅಂಗಡಿಕಾರರಿಗೆ ನಾನು ಹೇಳೋದಂದ್ರೆ ಎಲ್ಲರೂ ತಪ್ಪು ಮಾಡ್ತಾರಂತೇನಿಲ್ಲ. ಯಾರೋ ಒಬ್ರಿಬ್ರು ಮಾಡಿದಾಗ ಇಡೀ ಇಲಾಖೆ ಬರ್ತದೆ, ಇಡೀ ಎಲ್ಲರಿಗೂ ಬರ್ತದೆ. ಸೊ ಹಿಂಗಿದೆ, ಹತ್ತು ರೂಪಾಯಿ ತಗೊಳ್ಳೋರು ಪರ್ಸೆಂಟೇಜ್ ಕಡಿಮೆ, ಬಟ್ ಅದು ಟೋಟಲಿ ಎಲ್ಲರಿಗೂ ಬರ್ತಾ ಇದೆ. ಆಮೇಲೆ ಈಗ ಸರ್ ಹೇಳಿದಂಗೆ ಸೋಪು ಚಾ ಪುಡಿಗೆ ನಮ್ಮ ಇಲಾಖೆಯವರು ಅದನ್ನ ಸ್ವಲ್ಪ ಸಾಹೇಬ್ರ ಯಾಕೆ ಧ್ವನಿ ಎತ್ತಿ ಹೇಳಿಲ್ಲ, ನಾನೊಬ್ಬ ಅಧ್ಯಕ್ಷನಾಗಿ ಧ್ವನಿ ಎತ್ತಿ ಹೇಳ್ಬೇಕಾಗ್ತದೆ. ಇದನ್ನ ಸರ್ಕಾರ ಏನ್ ಮಾಡ್ತದೆ, ಬಹಳ ಹಳೇದೆ ಸರ್ಕಾರ. ಅವಾಗ ಪಡಿತರ ನಾಲ್ಕು ಐದು ಕಾರ್ಡ್ ಇತ್ತು. ಆಮೇಲೆ ಅದು ಮಾಡಿದ ಉದ್ದೇಶ ಯಾಕಂತಂದ್ರೆ ಇವರು ಹಂಚಿಕೆ ಮಾಡಿ ಏನ್ ಮೂರ್ ನಾಲ್ಕು ದಿವಸ ಒಳಗೆ ಹಂಚಿಕೆ ಮಾಡಿ ಬಂದ್ ಮಾಡ್ಬಿಡ್ತಾರೆ, ಮುಗಿಸಿ ತಿಂಗಳ ಪೂರ್ತಿ ತೆಗಿಬೇಕು, ಜನರಿಗೆ ಅನುಕೂಲ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ಅದನ್ನು ಪಡಿತರ ಇನ್ನಿತರ ಪಡಿತರ ವಸ್ತುಗಳನ್ನು ಬಿಟ್ಟು ಇನ್ನಿತರ ವಸ್ತುಗಳನ್ನು ಮಾರಬೇಕು. ಅಕ್ಕಿ, ಜೋಳ ಅಥವಾ ಗೋಧಿ, ಸಕ್ಕರೆ ಸರ್ಕಾರ ಕೊಟ್ರೆ ಅವನು ಇಡಂಗಿಲ್ಲ. ಅವನ್ ಬಿಟ್ಟು ಎಲ್ಲ ಇನ್ನ ಇತರೆ ವಸ್ತುಗಳನ್ನ ಜನರಿಗೆ ಒತ್ತಾಯ ಮಾಡಬಾರ್ದು, ಅದನ್ನ ಮಾಡ್ಬೇಕಂತ ಆಲ್ರೆಡಿ ಹತ್ತು ಹದಿನೈದು ವರ್ಷದಿಂದ ಆದೇಶ ಮಾಡ್ಯಾರ. ಅದನ್ನ ಕೇಂದ್ರ ಸರ್ಕಾರದವರು ಕೂಡ ಅದನ್ನ ಈಗ ಸ್ಮಾರ್ಟ್ ಅಂಗಡಿಯಾಗಿ ರೇಷನ್ ಅಂಗಡಿಯಾಗಿ ಪರಿವರ್ತನೆ ಮಾಡಿ ಎಲ್ಲೆಲ್ಲಿ ಅವಕಾಶ ದೊಡ್ಡ ಅಂಗಡಿಗಳ ಅವಕಾಶ ಐತಿ, ಇನ್ನಿತರ ಎಲ್ಲಾ ವಸ್ತುಗಳು ಅಲ್ಲಿ ಈಗ ಮಾಲಲ್ಲಿ ಇದೆಲ್ಲ ಆ ಟೈಪ್ ವಸ್ತುಗಳು ಜನರಿಗೆ ರೀಸನೇಬಲ್ ರೇಟ್ ನಲ್ಲಿ ಕೊಡ ಕೊಟ್ಟು ತಗೋಬೇಕು. ಅವ್ರ ಜೊತೆಗೆ ಮತ್ತೆ ಸೇವೆನೂ ಕೂಡ ಮೂವತ್ತು ದಿವಸ ಸೇವೆನೂ ಸಿಗ್ತದೆ, ಅವ್ರು ಯಾವಾಗ ಬಂದಾಗೂ ಸೇವೆ ಸಿಗ್ತದೆ ಅನ್ನೋ ಆ ಉದ್ದೇಶ ಇಟ್ಕೊಂಡು ಅದು ಮಾಡ್ತಾರೆ ಮಾಡ್ತಾರೆ. ಕೆಲವೊಂದು ಕಡೆ ದುರುಪಯೋಗ ಆಗಿದೆ, ಒತ್ತಾಯಪೂರ್ವಕವಾಗಿ ಆ ಕೊಡುವಂಥದ್ದು ಅವು ದುರುಪಯೋಗ ಅದಾವು, ಅದು ಆಗ್ಬಾರ್ದು. ಸರ್ಕಾರ ಈಗ ಮೊನ್ನೆ ಮೊನ್ನೆ ಮತ್ತು ಕೂಡ ಕಟ್ಟುನಿಟ್ಟಿನ ಸೂಚನೆ ಆ ಕೊಟ್ಟಿದ್ದಾರೆ, ಒತ್ತಾಯಪೂರ್ವಕವಾಗಿ ಯಾವುದು ಕೂಡ ಮಾಡಬಾರ್ದು. ಅವ್ರಿಗೆ ಇಷ್ಟವಾದ ವಸ್ತುಗಳನ್ನು ಅವರಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಂದ್ರೆ ಅವ್ರು ಒಯ್ಲಿ, ಆಹಾರ ಧಾನ್ಯ ಜೊತೆಗೆ ಅವ್ರು ಒಯ್ಲಿ ಅಂತ ಮಾಡಿದ್ದಾರೆ. ಅದು ಕೂಡ ಆದೇಶ ಕೂಡ ಐತಿ ಐತಿ ತಮ್ಮ ಗಮನಕ್ಕೆ. ಮುಂದಿನ ಮೀಟಿಂಗ್ ನಮ್ಮ ಸಹಾಯಕ ನಿರ್ದೇಶಕರು ಅದನ್ನ ದಯಮಾಡಿ ಅದು ಆದೇಶ ಇದೆ, ಅದನ್ನ ಇದು ಮಾಡ್ರಿ. ಯಾಕಂದ್ರೆ ನಮ್ಮ ಸದಸ್ಯರಿಗೂ ಕೂಡ ಅದು ಇದಾಗಬಾರ್ದು ಒಂದು. ಅದಕ್ಕೆ ಈಗ ನಮ್ಗ ಏನು ಈ ಹಿಂದೆ ಕಮಿಷನ್ ಬಹಳ ಕಡಿಮೆ ಇತ್ತು, ನಾವೆಲ್ಲ ಹೋರಾಟ ಮಾಡಿ ಈಗ ಮೊನ್ನೆ ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರನ್ನ ನಾವು ನೆನೆಸ್ಬೇಕು. ಯಾಕಂದ್ರೆ ಲಾಸ್ಟ್ ಮಿನಿಟ್ ಇದ್ದಾಗ ಅವರೇ ನಮ್ ಕಮಿಷನ್ ಹೆಚ್ಚಳ ಮಾಡಿದ್ರು ಇಪ್ಪತ್ನಾಲ್ಕು ರೂಪಾಯಿ, ಈ ಸಲ ಮಾಡಿದ್ರು. ಅದಕ್ಕೆ ಅವ್ರು ನಾವು ಬಹಳ ನೆನೆಸೋಣ, ಯಾಕಂದ್ರೆ.